ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಅತ್ಯಂತ ವಿಶೇಷವಾಗಿ ಕಳೆದ ಕೆಲ ತಿಂಗಳ ಹಿಂದೆ ಈ ಒಬ್ಬರು ವೈದ್ಯ ದಂಪತಿಗಳ ಸಂದರ್ಶನವನ್ನು ಮಾಡಿದ್ದು, ಅತ್ಯಂತ ಹೆಚ್ಚಿನದಾಗಿಯೂ ಕೂಡ ಜನರು ವೀಕ್ಷಣೆಯನ್ನು ಮಾಡಿದರು. ಹಾಗೆ ಈಗ ಕೊಪ್ಪ ತಾಲೂಕಿನಲ್ಲಿ ಮತ್ತ ಒಂದು ವೈದ್ಯ ದಂಪತಿಗಳು, ಅತ್ಯಂತ ಯುವ ವೈದ್ಯ ದಂಪತಿಗಳು, ಅತ್ಯಂತ ಯಶಸ್ವಿಯಾಗಿ ತಮ್ಮ ಕಾರ್ಯವ್ಯಾಪ್ತಿಯಲ್ಲಿ ತಮ್ಮ ಕಾರ್ಯಚಟುವಟಿಕೆಗಳನ್ನ ಮಾಡ್ತಾ ಇರುವಂಥವ್ರು, ಜೊತೆಗೆ ಕೊಪ್ಪದ ಹರ್ಷಲಕ್ಷ್ಮಿ ಆಸ್ಪತ್ರೆಯಲ್ಲಿ ವೈದ್ಯರಾಗಿ ಸೇವೆ ಸಲ್ಲಿಸ್ತಿರುವಂತಹ ಡಾಕ್ಟರ್ ಚಿರಾಗ್, ಹಾಗೆ ಕೊಪ್ಪದ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರಾಗಿ ಸೇವೆ ಸಲ್ಲಿಸ್ತಿರುವಂತಹ ವರ್ಷರಾಮ್, ಇಬ್ಬರು ವೈದ್ಯ ದಂಪತಿಗಳ ನಮ್ಮ ಜೊತೆ ಇದ್ದಾರೆ. ಡಾಕ್ಟರ್ ಚಿರಾಗ್ ಅವರೇ, ವರ್ಷ ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಸರ್?
ಚೆನ್ನಾಗಿದೆ.
ಮೇಡಮ್ ಹೇಗಿದ್ದೀರಾ? ಈಗ ನಾನು ಬೇರೆ ವಿಚಾರಗಳು ಮಾತಾಡೋದಕ್ಕಿಂತ ಮೊದಲನೇದಾಗಿ ನಿಮ್ಮ ಒಂದು ಬೆಳೆದು ಬಂದ ಹಾದಿಯಾಗಿರ್ಬೋದು, ನಿಮ್ಮ ಒಂದು ಎಜುಕೇಷನ್ ಕುರಿತಾಗಿ, ಬಾಲ್ಯದ ಇದು ಕುರಿತಾಗಿ ಮಾತಾಡ್ತಾರೆ. ಡಾಕ್ಟರ್ ಚಿರಾಗ್ ಅವರು MBBS ಮಾಡಿದಾಗಿರ್ಬೋದು, MS ಮಾಡಿದ ಕುರಿತಾಗಿ ಏನು ಹೇಳ್ತೀರಾ?
ನಾನು MBBS ಮಾಡಿದ್ದು ಕೋಲಾರಲ್ಲಿ ಜಾಲಪ್ಪ ಆಸ್ಪತ್ರೆಯಲ್ಲಿ ಮಾಡಿದ್ದು. ಸೊ ಅದು 2010ರಿಂದ 2016ರ ತನಕ ಮಾಡಿದ್ದು. ಸೊ ಅದಾದಮೇಲೆ ನನ್ನ PGಯನ್ನು ಆರ್ಥೋಪೆಡಿಕ್ಸ್ ಆಗಿ ತೊಗೊಂಡು MS ರಾಮಯ್ಯದಲ್ಲಿ 2018ರಿಂದ ಮುಗಿಸಿ, ಅದಾದಮೇಲೆ ಅಪೋಲೋ ಆಸ್ಪತ್ರೆಯಲ್ಲಿ ನಾನು ಜಾಯಿಂಟ್ ರಿಪ್ಲೇಸ್ಮೆಂಟ್ ಹಾಗೂ ಸ್ಪೋರ್ಟ್ಸ್ ಮೆಡಿಸಿನ್ ಫೆಲೋಶಿಪ್ ಮಾಡಿ, ಒಂದು ವರ್ಷ ದಯಾನಂದ ಸಾಗರ್ ಯೂನಿವರ್ಸಿಟಿಯಲ್ಲಿ ನಾನು SRship ಮಾಡಿ, ಅದಾದಮೇಲೆ ನಾನು ಕೊಪ್ಪಕ್ಕೆ ಬಂದೆ.
ಓಕೆ, ವರ್ಷ ಮೇಡಮ್, ನಿಮ್ಮ ಒಂದು ಈ ಒಂದು ಏನು ವೈದ್ಯಕೀಯ ವೃತ್ತಿ ಜೀವನಕ್ಕಿಂತ ಪ್ರಾರಂಭಿಕ ಹಂತದಲ್ಲಿ ನಿಮ್ಮ ಒಂದು ಎಜುಕೇಷನ್ MBBS ಆಗಿದೆ, MS ಕುರಿತಾಗಿ ನಿಮ್ಮ ಒಂದು ಇದ್ರ ಕುರಿತ ಮಾತಾಡಿದ್ರೆ ಎಲ್ಲಿ ನೀವು ಓದಿರುವಂಥದ್ದು?
ನಾನು MBBS ಮಾಡಿದ್ದು ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜಲ್ಲಿ 2017 ಮುಗಿಸಿದ್ದು. ಸೊ PG ಮಾಡಿದ್ದು MS Ramaiah OBGಯಲ್ಲಿ PG ಮಾಡಿದ್ದು. ಸೊ ಆಮೇಲೆ 1 year, 1.5 year ಅಲ್ಲೇ ಸೀನಿಯರ್ ರೆಸಿಡೆಂಟ್ ಆಗಿ ವರ್ಕ್ ಮಾಡಿ ಆಮೇಲೆ ಇಲ್ಲಿ ಜಾಯ್ನ್ ಆಗಿದ್ದೆ.
ಅಂದರೆ ಫಸ್ಟ್ ವರ್ಕ್ ಮಾಡಿರುವಂಥದ್ದು ನೀವು ಬೆಂಗಳೂರಲ್ಲಿ?
ಹೌದು, ಫಸ್ಟ್ ಬೆಂಗಳೂರಲ್ಲಿ 1 ಇಯರ್ SR ship ಅಂತ ಇರುತ್ತೆ. ಸೊ ಅದು ಒಂದು ಮೆಡಿಕಲ್ ಕಾಲೇಜಲ್ಲಿ ಟ್ರೈನಿಂಗ್ ಆಗಬೇಕು 1 ಇಯರ್. ಸೊ 1 ಇಯರ್ ಮಾಡಿ, 1.5 ಇಯರ್ ಮಾಡಿ ಆಮೇಲೆ ಇಲ್ಲಿ ಕೊಪ್ಪ ಬಂದು ಜಾಯ್ನ್.
ಓಕೆ, ಚಿರಾಗ್ ಅವರು ಪ್ರಾರಂಭಿಕ ಹಂತದಲ್ಲಿ ನೀವೊಂದು ವೃತ್ತಿ ಜೀವನ ಆರಂಭ ಮಾಡಿದ್ದೀರಿ.
ನಂದು PG ಮುಗಿಸಿದಾಗ ಕೊರೋನಾ
ಎಸ್, 2020.
20ಯಲ್ಲಿ ಮುಗಿಸಿದ್ದು. 20ಯಲ್ಲಿ ಮುಗಿಸಿದ್ದು. ಸೊ ಆ ಟೈಮಲ್ಲಿ ಲಾಕ್ಡೌನ್ ಇತ್ತು. ಸೊ ಜಾಬ್ ಆಫರ್ಸ್ ಅಷ್ಟೊಂದು ಇರಲಿಲ್ಲ. ಸೊ ಫಸ್ಟ್ ನಾನು ಕೊಪ್ಪಕ್ಕೆ ಬಂದಿದ್ದು. ಸೊ ನಮ್ದು ತಂದೆಯವರ ಆಸ್ಪತ್ರೆ ಆಗಿದ್ದ ಹರ್ಷಲಕ್ಷ್ಮಿಯಲ್ಲಿ 2021 ಮಾರ್ಚ್ ತನಕ ಕೆಲಸ ಮಾಡಿದ್ದೆ. ಅದಾದಮೇಲೆ ನಾನು ಫರ್ದರ್ ಸ್ಟಡೀಸ್ಗೋಸ್ಕರ ನಾನು ಅಪೋಲೋದಲ್ಲಿ ಹೋಗಿ ಫೆಲೋಶಿಪ್ ಮುಗಿಸಿ, ಅದು ಮುಗಿಸಿ ಆದಮೇಲೂ ಬ್ಯಾಂಗ್ಳೂರಲ್ಲೂ ತುಂಬ it's very difficult, ಅಲ್ಲೂ ಕೆಲಸಕ್ಕೆ ತುಂಬ ಡಿಫಿಕಲ್ಟ್ ಇರ್ತಿತ್ತು. ಸೊ ಆವಾಗ ನಾನು ಮೂರು ಮೂರು ಹಾಸ್ಪಿಟ್ಲಲ್ಲಿ ನಾನು ಕೆಲಸ ಮಾಡಿದ್ದೆ. People tree hospital, KR hospital ಮತ್ತು ಮಹಾವೀರ್ ಜೈನ್ ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಿದ್ದೆ. ಅದಾದಮೇಲೆ 2022 ಅಕ್ಟೋಬರಲ್ಲಿ ದಯಾನಂದ ಸಾಗರ್ ಯೂನಿವರ್ಸಿಟಿ ಕನಕಪುರ ಅಲ್ಲಿ ನಾನು ಸೀನಿಯರ್ ರೆಸಿಡೆಂಟ್ ಆಗಿ ನಾನು 1.5 ವರ್ಷ ಕೆಲಸ ಮಾಡಿ ಅದಾದಮೇಲೆ ಕೊಪ್ಪಕ್ಕೆ ವಾಪಸ್ ಬಂದೆ.
ವರ್ಷ ಮೇಡಮ್, ಈಗ ಪ್ರಮುಖವಾಗಿ ಈಗ ಒಬ್ಬರೊಬ್ಬರಿಗೆ ಒಂದೊಂದು ಇಂಟ್ರೆಸ್ಟ್ ಇರುತ್ತೆ, ಹೌದು ನಾನು ಇದೇ ವೃತ್ತಿಗೆ ಹೋಗಬೇಕು ಅಥವಾ ಈ ರೀತಿ ಕೆಲಸವನ್ನು ನನ್ನ ಜೀವನದಲ್ಲಿ ಮಾಡಬೇಕು ಅಂತ. ಹಾಗೆ ನೀವೀಗ ವೈದ್ಯರಾಗಿರುವಂಥದ್ದು, ಈ ವೈದ್ಯರಾಗಬೇಕು ಅನ್ನುವ ಒಂದು ವೃತ್ತಿಗೆ ಅಥವಾ ನೀವೇ ಆಯ್ಕೆ ಮಾಡ್ಕೊಂಡಿದ್ದು ಅಥವಾ ಏನು ಯಾರ ಆಸಕ್ತಿ ಅದು?
ಇದು ನಮ್ಮ ಮನೇಲಿ ಯಾರು ಡಾಕ್ಟರ್ಸ್ ಇಲ್ಲ. ನಮ್ದು ತಾಯಿ ಸೈಡು ಅವರ ಆಂಟಿ ಒಬ್ರು ಡಾಕ್ಟರ್ ಇರೋದು, ಅವ್ರು US ಅಲ್ಲಿ ಇರೋದು. ಸೊ ನಮ್ಮ ಮನೆತನದಲ್ಲಿ ಅಂತ ಡಾಕ್ಟರ್ಸ್ ಫಸ್ಟು ನಾನು ಡಾಕ್ಟರ್ ಆಗಿರೋದು. ಸೊ ಅದಕ್ಕೋಸ್ಕರ ಅದೊಂದು ಮುಂಚಿಂದಾನು ಇಂಟ್ರೆಸ್ಟ್ ಇತ್ತು. ಮತ್ತೆ ನನ್ನ ತಂದೆ ತಾಯಿ ತುಂಬಾ ಎನ್ಕರೇಜ್ ಮಾಡಿದ್ರು. ತುಂಬಾ ನೈಟ್ಸ್ ಓದೋದಕ್ಕಾಗ್ಲಿ, ಎಕ್ಸಾಮ್ಸ್ ಕಷ್ಟ ಇರುತ್ತೆ, ಅದಕ್ಕೆ ಪ್ರೋತ್ಸಾಹ ಮಾಡಿದ್ದು ತಂದೆ ತಾಯಿ ಮತ್ತೆ ನಮ್ಮ ಸಿಸ್ಟರು. ಸೊ ಅದ್ರ ಫ್ಯಾಮಿಲಿ ಎನ್ಕರೇಜ್ಮೆಂಟ್ ಇಂದ ಪ್ಲಸ್ ಸೆಲ್ಫ್ ಇಂಟ್ರೆಸ್ಟ್ ಇಂದ ಒಂದು ಡಾಕ್ಟರ್ ಪ್ರೊಫೆಷನ್ ಅಂತ ತಗೊಂಡಿದ್ದು.
ಓಕೆ, ಈಗ ಮೇಡಮ್ ಹೇಳಿದ್ರು ಅವರು ಇಡೀ ಫ್ಯಾಮಿಲಿಯಲ್ಲಿ ಒಬ್ಬರೇ ಡಾಕ್ಟರ್ ಮಾತನಾಡಿದ್ರಿ. ಬಹುಶಃ ಚಿರಾಗ್ ಅವರ ಫ್ಯಾಮಿಲಿಯಲ್ಲಿ ಎಲ್ಲರೂ ಕೂಡ ಡಾಕ್ಟರ್ ಇರುವಂಥದ್ದು. ನಿಮ್ಮ ತಂದೆಯು ಕೂಡ ಡಾಕ್ಟರ್, ನಿಮ್ಮ ಸಿಸ್ಟರ್ ಆಗಿರೋ ನಿಮ್ಮ ಬಾಬು ಎಲ್ಲರೂ ಕೂಡ ಡಾಕ್ಟರು. ಅಂದರೆ ಅವರೆಲ್ಲರ ಮಾರ್ಗದರ್ಶನ ನೀವು ಬಂದ್ರೆ ಅಥವಾ ನಿಮ್ಮ ಇದೊಂದು ವೈಯಕ್ತಿಕ ಇಂಟ್ರೆಸ್ಟ್, ನಾನು ಡಾಕ್ಟರ್ ಆಗಬೇಕನ್ನೋದು ಅಂತದ್ದು?
ನಮ್ಮ ತಂದೆಯವರು ಮುಂಚೆಯಿಂದನೂ ಡಾಕ್ಟ್ರ್ ಕೆಲಸ ನಾನು ನೋಡ್ತಾನೆ ಇದ್ದೆ ಚಿಕ್ಕ ವಯಸ್ಸಿಂದನೂ. ಸೊ ಜನರೆಲ್ಲ ಹುಡ್ಕೊಂಬರೋರು, ಡಾಕ್ಟ್ರು ಇವರೇ ಬೇಕು ನಮ್ಮ ಹತ್ರ ಟ್ರೀಟ್ಮೆಂಟ್ ತೊಗೊಬೇಕಂತ ಅಂದ್ಬಿಟ್ಟು. ಸೊ ಅದರಿಂದ ಒಂದು ಇಂಟ್ರೆಸ್ಟ್ ಬಂತು. ಅದಲ್ಲದೆ ನನಗೆ ಫಿಸಿಕ್ಸ್ಗಿಂತ ಜಾಸ್ತಿ ಬಯಾಲಜಿನೇ ಇಂಟ್ರೆಸ್ಟ್ ಜಾಸ್ತಿ ಇತ್ತು PUCಯಲ್ಲಿ. ಸೊ ಡಾಕ್ಟರ್ ಆಗುವ ಅಂತ ಹೇಳ್ಬಿಟ್ಟು ಒಂದು ಎಕ್ಸಾಮ್ ಬರೆದೆ. ಸೊ
ಓಕೆ, ಅದರ ಜೊತೆಲಿ ನಿಮ್ಮ ತಂದೆಯವರು ಕೂಡ ಕೊಪ್ಪಲ್ಲಿ ಕಳೆದ ಒಂದು 40 ವರ್ಷಕ್ಕೂ ಹೆಚ್ಚು ಕಾಲ ಈಗ ವೈದ್ಯರಾಗಿ ಸೇವೆಯನ್ನು ಸಲ್ಲಿಸ್ತಾ ಇರುವಂಥದ್ದು. ಈಗಲೂ ಕೂಡ ಅವರು ವೈದ್ಯರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರು ನಿಮಗೆ ಯಾವ ರೀತಿಯಾದ ಒಂದು ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ?
ನಮ್ಮ ತಂದೆಯವ್ರು ಏನು ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಏನೇ ಮಾಡಿದ್ರು ಲೈಕ್ ನಿಮ್ಗೆ ಫುಲ್ ಎಫರ್ಟ್ ಕೊಟ್ಟು ಮಾಡು ಅಂತ ಹೇಳೋರು. ಏನಾದ್ರು ಡೌಟ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಅವರಿಗೆ ನಾನು ಕೇಳ್ತಾ ಇದ್ದೆ. ಸೊ ಕೆಲವು ಸರಿ ನಾನು ಕೇಳ್ದೇನೆ ಅವರೇ ಬಂದು ಹೇಳೋರು, ಈ ರೀತಿ ಮಾಡಿ, ಈ ರೀತಿ ಓದು, ಹಿಂಗೆ ಓದು, ಆ ಟೈಮ್ ಓದು, ಈ ಥರ ಹೇಳಿದಾಗ ನನಗೂ ಸ್ವಲ್ಪ ಇಂಟ್ರೆಸ್ಟ್ ಬಂತು. ಓಕೆ, ನಾನು ಮಾಡ್ಬೋದು, ನಾನು ಒಳ್ಳೆ ಡಾಕ್ಟರ್ ಆಗ್ಬೋದು, ನಾನು ಚೆನ್ನಾಗಿ ಹೆಸರು ಮಾಡ್ಬೋದು ಅಂದ್ಕೊಂಡು I choose the profession.
ವರ್ಷ ಮೇಡಮ್, ಈಗ ನಿಮ್ಮ ಒಂದು ಸ್ಪೆಷಲೈಸೇಷನ್ ಅಂತ ಬಂದರೆ, ನೀವೀಗ MBBS ಆದ ನಂತರ MS ನ ಮಾಡ್ತೀರಾ. ನೀವು ಯಾವ ಒಂದು ಪರ್ಟಿಕ್ಯುಲರ್ಗೆ ಯಾವ ವಿಷಯದಲ್ಲಿ ನೀವು ಸ್ಪೆಷಲೈಸೇಷನ್?
ನಾನು ಮಾಡಿರೋದು ಪ್ರಸೂತಿ ಮತ್ತು ಸ್ತ್ರೀ ರೋಗ, ಆಬ್ಸ್ಟೆಟ್ರಿಕ್ಸ್ ಅಂಡ್ ಗೈನಕಾಲಜಿ ಅಂತ ಹೇಳ್ತಾರೆ. ಸೊ ಅದರಲ್ಲಿ ಸ್ಪೆಷಲೈಸೇಷನ್ ಮಾಡ್ಕೊಂಡಿದ್ದೀನಿ.
ಓಕೆ, ಈಗ ಫಸ್ಟ್ ನೀವು ಈಗ ಕೊಪ್ಪದಲ್ಲಿ ಕೂಡ ಪ್ರಸೂತಿ ಮತ್ತು ನೀವು ಹೆರಿಗೆಯನ್ನು ವೈದ್ಯರಾಗಿ ನೀವು ಇದು ಮಾಡ್ತಾ ಇದ್ದೀರಾ, ಸೇವಿಸ್ತೀರಾ. ಹೇಗಿದೆ ಕೊಪ್ಪದಲ್ಲಿ ನಿಮ್ಮ ಒಂದು ಸರ್ಕಾರಿ ಆಸ್ಪತ್ರೆ ವೈದ್ಯರಾಗಿರುವಂಥದ್ದು? ಯಾಕಂದ್ರೆ ಇಲ್ಲಿ ತುಂಬಾ ಪೇಷಂಟ್ಗಳು ಬರ್ತಾರೆ, ತಿಂಗಳಿಗೆ ನೂರಾರು ಜನ ಡೆಲಿವರಿ
ಡೆಲಿವರಿ ಆಗುತ್ತೆ. ತುಂಬಾ ಚೆನ್ನಾಗಿದೆ ಫೆಸಿಲಿಟೀಸ್ ಕೊಪ್ಪ ಗವರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ. ಇಮಿಡಿಯೇಟ್ ಆಗಿ ಡೆಲಿವರೀಸ್ ಅಟೆಂಡ್ ಮಾಡೋದಾಗ್ಲಿ, ನಾರ್ಮಲ್ ಡೆಲಿವರಿ ಆಗಲಿ, ಸಿಸೇರಿಯನ್ ಆಗಲಿ, ಎನಿ ಟೈಮ್ ನೈಟ್ 3 ಗಂಟೆ 4 ಗಂಟೆಗಾದ್ರೂ ಇಲ್ಲಿ ಒಳ್ಳೆ ಫೆಸಿಲಿಟೀಸ್ ಇದೆ. ನರ್ಸಿಂಗ್ ಸ್ಟಾಫ್ ಮತ್ತೆ supporting staff along with doctors ತುಂಬಾ ಚೆನ್ನಾಗಿ ಫೆಸಿಲಿಟಿ ಇದೆ. ಎಲ್ಲೂ ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ಅಲ್ಲೇ ಬೆಸ್ಟ್ ಕೊಪ್ಪ ಅಂತ ಹೇಳ್ತಾರೆ. ನಾನು ಕೇಳ್ಪಟ್ಟಿರೋದು. 1 ಇಯರ್ ಆಯ್ತು ಸ್ಟಾರ್ಟ್ ಮಾಡಿ ವರ್ಕಿಂಗ್. ಸೊ 1 ಇಯರ್ ಇಂದ ಎಲ್ಲ ಬೇರೆ ಎಲ್ಲೂ ಫೆಸಿಲಿಟಿ ಇಲ್ಲದೆ ಇರೋದು ಐದು ಅದರ್ ದ್ಯಾನ್ ಚಿಕ್ಕಮಗಳೂರು, ಶಿವಮೊಗ್ಗ, ನೆಕ್ಸ್ಟ್ ಕೊಪ್ಪನೇ ಅಂತ ಹೇಳ್ತಾರೆ. ಸೊ ಒಳ್ಳೆ ಫೆಸಿಲಿಟಿ ಇದೆ ಇಲ್ಲಿ.
ಓಕೆ, ನಿಮ್ದಂದ್ರೆ ಹೆರಿಗೆ ಮತ್ತು ಇದ್ರದ್ದು ನಿಮ್ಮ ಸ್ಪೆಷಲೈಸೇಷನ್.
ಚಿರಾಗ್ ಸರ್, ಈಗ ಪ್ರಮುಖವಾಗಿ ನಿಮ್ಮ ಒಂದು, ನೀವು ಕೂಡ MS ಮಾಡಿರುವಂಥದ್ದು, ನಿಮ್ಮ ಒಂದು ಸ್ಪೆಷಲೈಸೇಷನ್ ಕುರಿತಾಗಿ ಹೇಳಿದ್ರೆ ಏನು ಹೇಳ್ತೀರಾ?
ನಾನು ಸ್ಪೆಷಲೈಸೇಷನ್ ಮಾಡಿರೋದು joint replacements and sports medicine ಅಂತ ಹೇಳ್ತೀವಿ. ಸೊ ಜಾಯಿಂಟ್ ರಿಪ್ಲೇಸ್ಮೆಂಟ್ ಅಂತ ಹೇಳಿದ್ರೆ ಮಂಡಿ ಚಿಪ್ಪು ಅಥವಾ ಸೊಂಟದ ಬಾಲ್ ಆಗಿರ್ಬೋದು ಅಥವಾ ಭುಜ ಆಗಿರ್ಬೋದು ಅಥವಾ ಆ್ಯಂಕಲ್ ಆಗಿರ್ಬೋದು. ಸೊ ಅದು ಯಾವಾಗ ನಮಗೆ ಸವದ್ಬಿಟ್ಟು ನೋವು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ, ಸೊ ಅದನ್ನ ಇಟ್ಕೊಂಡು ನೋವಲ್ಲಿ ಬದುಕೋ ಬದಲು ಸೊ ಅದನ್ನು ನಾವು ಅಡ್ವಾನ್ಸ್ಡ್ ರಿಪ್ಲೇಸ್ಮೆಂಟ್ ಟೆಕ್ನಿಕ್ಕಿಂದ ಚೇಂಜ್ ಮಾಡಿಬಿಟ್ಟು ನೋವಿಲ್ದೇನೆ ಕೆಲಸ ಮಾಡೋ ಥರ ಮಾಡ್ಬೋದು. ಅದು ನಂದು ರಿಪ್ಲೇಸ್ಮೆಂಟ್ ಪಾರ್ಟ್ ಆದರೆ, ನನಗೆ ರೋಬೋಟಿಕ್ ಟ್ರೈನಿಂಗು ಆಗಿದೆ. ಸೊ ಬ್ಯಾಂಗ್ಳೂರಲ್ಲಿ ನಾನು ಅಪೋಲೋದಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ we did robotic training also. ಅದ್ರ ಜೊತೆಗೆ ಸ್ಪೋರ್ಟ್ಸ್ ಮೆಡಿಸಿನ್ ಅಂತ ಹೇಳಿದ್ರೆ, ಈಗ ಮುಂಚೆ ಏನು ಓಪನ್ ಮಾಡಿ ಮಾಡ್ತಾ ಇದ್ವಲ್ಲ ಆಪರೇಷನ್ಸ್, ಅದನ್ನು ನಾವು ಕ್ಯಾಮ್ರಾ ಮೂಲಕನೇ ಮಾಡುವಂಥ ಟೆಕ್ನಿಕ್ಸ್. ಸೊ ಅದು ಈಗ ಜನರಲಿ ಮಂಡಿಯ ಮತ್ತು ಭುಜದ ನರಗಳಲ್ಲಿ ನಾವು, ಯಾಕಂದ್ರೆ ಅದು ಮ್ಯಾಕ್ಸಿಮಮ್ ಯೂಸ್ ಆಗಿರೋದ್ರಿಂದ, ಸೊ ಅದು ಬೇಗ ಸವಿಯುತ್ತೆ, ಅದು ಬೇಗ ಹಾಳಾಗ್ತದೆ. ಸೊ ಅದನ್ನು ನಾವು ಓಪನ್ ಮಾಡ್ದೇ ಕ್ಯಾಮ್ರಾ ಮೂಲಕನೇ ಮಾಡಿಬಿಟ್ಟು ಇಮಿಡಿಯೇಟ್ ನೆಕ್ಸ್ಟ್ ದಿನ ಅದನ್ನ ವಾಕ್ ಮಾಡಿಸುವಂಥದ್ದು ಅಥವಾ ಬೇಗ ಔಟ್ಕಮ್ ಕೊಡುವಂಥದ್ದು. ನಾವು ಎಷ್ಟು ಅವ್ರನ್ನ ಇಮ್ಮೊಬಿಲೈಸ್ ಮಾಡ್ತೀವಿ, ಎಷ್ಟು ಅವ್ರಿಗೆ ನಾವು ರೆಸ್ಟ್ ಕೊಡ್ತೀವಿ, ಅಷ್ಟು ಅವರು ಲೇಜಿ ಆಗ್ತಾ ಹೋಗ್ತಾರೆ. ಅಂದ್ರೆ ಪೇಷಂಟ್ ಇದ್ದರು ವಾಕ್ ಮಾಡಲಿಕ್ಕೆ, ಕೆಲಸ ಮಾಡಲಿಕ್ಕೆ ಹೆದರ್ತಾರೆ. ಸೊ ಎಷ್ಟು ಬೇಗ ನಾವು ಅವ್ರಿಗೆ ಮೂಮೆಂಟ್ಸ್ ಕೊಡ್ತೀವಿ, ಸೊ ಅವಾಗ ಅವರು ಕಾನ್ಫಿಡೆನ್ಸ್ ಇಂದ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದನ್ನ ನಾನು ಕೊಪ್ಪ ಜನತೆಗೆ ಅಥವಾ ಇಲ್ಲಿ ಸುತ್ತಮುತ್ತ ಇರೋ ಜನತೆಗೆ ಪ್ರತಿಯೊಂದಕ್ಕೂ ಮಣಿಪಾಲ್ ಹೋಗೋ ಬದಲು ನಾವು ಇಲ್ಲೇ ಆ ಸರ್ವಿಸ್ ಕೊಡುವ ಅಂತ ಹೇಳ್ಬಿಟ್ಟು ನಾನು ಅದನ್ನ ಕಲ್ತ್ಕೊಂಡ್ಬಂದೆ.
ಮೇಡಮ್, ಈಗ ಪ್ರಮುಖವಾಗಿ ನೀವೀಗ ಕೊಪ್ಪದ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರಾಗಿರುವಂಥದ್ದು. ಸರ್ಕಾರಿ ಆಸ್ಪತ್ರೆ ಅಂದರೆ ಬಹುತೇಕ ಬಡವರಾಗಿರ್ಬೋದು, ಬೇರೆ ಈ ಭಾಗದಲ್ಲಿ ಕೆಲಸ ಕೂಲಿ ಕಾರ್ಮಿಕರು ಹೆಚ್ಚಿನದಾಗಿ ಬರ್ತಾರೆ. ಹೇಗೆ ನಡೀತಾ ಇದೆ ನಿಮ್ಮ ಒಂದು ಸರ್ಕಾರಿ ಆಸ್ಪತ್ರೆ ವೈದ್ಯರಾಗಿ? ಅದು ನಮಗೆ ತಿಳಿದ ಮಟ್ಟಿಗೆ ತಿಂಗಳಿಗೆ 100+ ಡೆಲಿವರೀಸ್ ಕೊಪ್ಪದಲ್ಲಿ ಆಗ್ತಾ ಇದೆ ಅಂತಾರೆ. ಹೇಗೆ ನಡೀತಾ ಇದೆ ಒಂದು ನಿಮ್ಮ ಒಂದು ಸರ್ವಿಸ್?
ತುಂಬ ಚೆನ್ನಾಗಿದೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗ್ತಾ ಇದೆ. That is important. Doctors ಎಷ್ಟೇ ಒಂದು ಗ್ರೋತ್ ಆದ್ರೂ, ಎಷ್ಟೇ ಒಂದು ಲೈಕ್ ಏಜ್ ಆದ್ರೂ ಒಂದು ಎಕ್ಸ್ಪೀರಿಯನ್ಸ್, ಪ್ರತಿ ಒಂದು ಕೇಸಲ್ಲೂ ಒಂದು ಹೊಸ ಕಲಿಯೋದಿರುತ್ತೆ. ಸೊ ಅದು ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ ನನಗೆ ಕೊಪ್ಪ ಹಾಸ್ಪಿಟಲಲ್ಲಿ, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ. ಪ್ರತಿಯೊಂದು ಕೇಸಿಂದಾನು ಏನಾದರೂ ಒಂದು ಡಿಫ್ರೆಂಟ್ ಇರುತ್ತೆ, ಏನಾದರೂ ಒಂದು ಕಲಿಯೋದು ಸಿಗುತ್ತೆ. So that is a very good thing.
Okay. Chirag sir, ಈಗ ಪ್ರಮುಖವಾಗಿ ನೀವು ಕೊಪ್ಪದ ನಿಮ್ಮ ತಂದೆಯವರೇನು ಹರ್ಷಲಕ್ಷ್ಮಿ ಆಸ್ಪತ್ರೆ, ಅಲ್ಲಿ ನೀವೀಗ ವೈದ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಈ ಹರ್ಷಲಕ್ಷ್ಮಿ ಆಸ್ಪತ್ರೆಯಲ್ಲಿ ಪ್ರಮುಖವಾಗಿ ಯಾವೆಲ್ಲ ಸೌಲಭ್ಯಗಳು ಲಭ್ಯವಿದೆ?
Anything related to surgical aspect ಅಂತ ಹೇಳ್ಬೋದು. So general surgery, gynaecology, orthopaedics, physician, ಮತ್ತೆ ಡೆಲಿವರೀಸ್ ಆಗಿರ್ಬೋದು, ಮತ್ತು ಪೇನ್ಲೆಸ್ ಡೆಲಿವರೀಸ್ ಆಗಿರ್ಬೋದು. ಈಗ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಡೆಲಿವರಿ ಹೆದರ್ಕೊಂಡು, ಸೊ ನಂಗೆ ಸಿಸೇರಿಯನ್ ಬೇಕು ಅಂತೆಲ್ಲ ಕೇಳ್ತಾರೆ. ಅಂಥವ್ರಿಗೆ ನಾವು ಕನ್ವಿನ್ಸ್ ಮಾಡಿಬಿಟ್ಟು ಪೇನ್ಲೆಸ್ ಡೆಲಿವರಿ, ನಾರ್ಮಲ್ ಡೆಲಿವರಿನೇ ನೋವಿಲ್ದೇನೆ ಹೇಗೆ ಮಾಡ್ಬೋದು ಅಂತ ಹೇಳ್ಕೊಡ್ತೇವೆ. ಮತ್ತೆ ಮೈಕ್ರೋಸ್ಕೋಪಿಕ್ ಸ್ಪೈನ್ ಸರ್ಜರಿ ಇರ್ಬೋದು. ಸೊ ಬೆನ್ಮೂಳೆ ಸರ್ಜರಿ ಎಲ್ಲ ಓಪನ್ ಮಾಡೋ ಬದಲು ಮೈಕ್ರೋಸ್ಕೋಪಲ್ಲಿ ಮುಗಿಸಿ 2ರಿಂದ 3 ಹೊಲಿಗೆ ಇರುತ್ತೆ ಅಷ್ಟೇ ಮ್ಯಾಕ್ಸಿಮಮ್. ಸೊ ಪೇಷಂಟು ಆ ರೀತಿ ಸರ್ಜರಿ ಮಾಡಿದಾಗ ರೆಸ್ಟ್ ಬೇಡ, ನೆಕ್ಸ್ಟ್ ದಿನಾನೇ ಬೇಕಾದ್ರೆ ನಡಿಬೋದು ಅವರು.
ಓಕೆ ಓಕೆ
ಸೊ ಕೆಲವರು ಹೇಳ್ತಾರೆ ಬೆನ್ಮೂಳೆ ಸರ್ಜರಿ ಅಂದರೆ ಅವರು ನಡಿಲಿಲ್ವಂತೆ, ಅದು ಇದು ಅಂತ ಹೇಳ್ತಾರೆ. ಸೊ ಅದೆಲ್ಲ ಸುಳ್ಳು.
ಹಾಂ. ಓಕೆ.
ಸೊ ಈ ರೀತಿ ನಾವು ಅಡ್ವಾನ್ಸ್ಡ್ ಟ್ರೀಟ್ಮೆಂಟ್ ಕೊಟ್ಟಾಗ ಸೊ ಅವ್ರಿಗೂ ಕಾನ್ಫಿಡೆನ್ಸ್ ಬಂದು ನಡೀತಾರೆ. ಸೊ ಈಗ ಜನರಲ್ ಆಗಿ ಹರ್ನಿಯಾ ಆಗಿ ಅಪೆಂಡಿಕ್ಸ್ ಆಗಿರ್ಬೋದು, ಅದನ್ನು ನಾವು ಓಪನ್ ಮಾಡೋ ಬದಲು ಲ್ಯಾಪ್ರೋಸ್ಕೋಪಿ ಮೂಲಕ, ಅಂದರೆ ಕ್ಯಾಮ್ರಾ ಮೂಲಕನೇ
ಹ್ಞೂ.
ಮಾಡ್ಕೊಡೋದ್ರಿಂದ, ಆಪರೇಷನ್ ಮಾಡ್ಕೊಡೋದ್ರಿಂದ ಸೊ ಬ್ಲಡ್ ಲಾಸು ಕಮ್ಮಿ ಇರುತ್ತೆ, ಸೊ ಔಟ್ಕಮ್ಮು ಚೆನ್ನಾಗಿರುತ್ತೆ, ಅವ್ರು ಬೇಗ ನಡಿಲೂಬೋದು ಆ್ಯಂಡ್ ರಿಕವರಿನೂ ಆಗ್ಬೋದು.
ಓಕೆ ಮೇಡಮ್, ಈಗ ಸರ್ಕಾರಿ ಆಸ್ಪತ್ರೆ ವೈದ್ಯರಾಗಿ ನೀವು ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ಆ ಜೊತೆಗೆ ನಿಮ್ಮ ಹಸ್ಬೆಂಡ್ ಆಗಿರುವಂಥ ಚಿರಾಗ್ ಅವರು ಕೂಡ ಏನು ಅವ್ರದ್ದು ಆಸ್ಪತ್ರೆ ಸೇವೆ, ಅವ್ರು ನಿಮಗೆ ಯಾವ ರೀತಿಯಾಗಿ ಒಂದು ಮಾರ್ಗದರ್ಶನ ಅಥವಾ ನಿಮ್ಮಿಬ್ಬರ ನಡುವೆ ಈ ಒಂದು ಹೊಂದಾಣಿಕೆ ಅಂತ ಹೇಳ್ತೀವಿ, ಯಾಕಂದರೆ ಇಬ್ಬರು ಕೂಡ ವೈದ್ಯ ವೃತ್ತಿಯಲ್ಲಿರುವಲ್ಲಿ ಹೊಂದಾಣಿಕೆ ಆಗಿರ್ಬೋದು ಅಥವಾ ಅವರ ಒಂದು ಕೆಲವೊಂದು ವಿಚಾರಗಳು ಕೂಡ ನಿಮಗೆ ತಿಳಿಸ್ತಾರೆ. ಯಾವ ರೀತಿಯಾಗಿದೆ ನಿಮ್ಮ ಒಂದು ಬಾಂಧವ್ಯ?
ಇಟ್ ಒಳ್ಳೆ ಆಪರ್ಚುನಿಟಿ, ಯಾಕಂದರೆ ಡಾಕ್ಟರ್ ಆಗಿರೋದಕ್ಕೆ ಹಸ್ಬೆಂಡ್ ಡಾಕ್ಟರ್ ಆದರೆ there is more understanding. ಅವ್ರದ್ದು ಪ್ರೊಫೆಷನ್ನು ಅಥವಾ ನೈಟ್ ಡ್ಯೂಟೀಸ್, ನಮ್ಮದು ಡೆಲಿವರೀಸ್ ಯಾವ ಟೈಮ್ ಬೇಕಾದರೂ ಬರ್ಬೋದು. ಒಂದೊಂದ್ಸತಿ ನೈಟ್ 1 ಓ ಕ್ಲಾಕಿಂದ 6 ಗಂಟೆ ತನಕನೂ ಹೋಗ್ಬೋದು ನಾರ್ಮಲ್ ಡೆಲಿವರಿ ಪೇಷಂಟ್ಸಿಗೆ ಅಟೆಂಡ್ ಮಾಡೋದಿರುತ್ತೆ.
ಕರೆಕ್ಟ್.
ಸೊ ಅಂಡರ್ಸ್ಟ್ಯಾಂಡಿಂಗ್ ಇದ್ದಾಗ between the husband and wife and ಮನೆಯಲ್ಲಿ ಸಪೋರ್ಟ್ ಇದ್ದಾಗ, as a women we can go outside and work in a peaceful mind.
ಹ್ಞೂ. ಹ್ಞೂ.
So that is there, so that is very important.
Okay okay Chirag sir, ಈಗ ನಿಮ್ಮಿಬ್ರು ಈಗ ಇಬ್ಬರು ವೈದ್ಯರಾಗಿರೋದ್ರಲ್ಲಿ ಈಗ ಇಬ್ಬರು ಕೂಡ ಡಿಸ್ಕಷನ್ ಮಾಡ್ತಾ ಇರ್ತೀರಾ, ಹಾಗೆ ಯಾವ ರೀತಿಯಾದ ಒಂದು ಡಿಸ್ಕಷನ್? ನಿಮ್ಮ ತಂದೆಯವರು ಕೂಡ ವೈದ್ಯರಾಗಿರುವಂಥದ್ದು, ನಿಮ್ಮ ತಂಗಿ, ನಿಮ್ಮ ಬಾವ ಎಲ್ಲರೂ ಕೂಡ, ಅಂದರೆ ಎಲ್ಲರೂ ಕೂಡ ಓವರ್ ಆಲ್ ಆಗಿ ಫ್ಯಾಮಿಲಿ ಒಂದು ವೈದ್ಯರ ಫ್ಯಾಮಿಲಿ ಆಗಿರುವಂಥದ್ದು, ಯಾವ ರೀತಿಯಾದ ಒಂದು ಡಿಸ್ಕಷನ್ಗಳು ನಡೀತಾ ಇರ್ತದೆ?
ಸೊ ಜನರಲಿ ಒಂದು ಕೇಸ್ ಬಂದಾಗ ಅದು ಈಸಿ ಕೇಸ್ ಆಗಿದ್ರೆ ಅಂತ ಹೇಳಿದ್ರು ನಾವು ಒಂದು ಒಪಿನಿಯನ್ ತೊಗೊತೀವಿ, ಮಲ್ಟಿಪಲ್ ಒಪಿನಿಯನ್.
ಓಕೆ.
ಈಸಿ ಇರ್ಬೋದು, ಟಫ್ ಇರ್ಬೋದು, ಬಟ್ ಏನು ಅಂತಂದರೆ ಒಬ್ರಿಗಿಂತ ಜಾಸ್ತಿ ಒಪಿನಿಯನ್ ತೊಗೊಂಡಾಗ ಒಂದು ಐಡಿಯಾ ಬರುತ್ತೆ ಇದರಲ್ಲಿ ಯಾವ್ದು ಬೆಸ್ಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ನನ್ನ ತಂಗಿ ಇರ್ಬೋದು, ಅವಳು ಶೃಂಗೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ.
ಸೊ ಅವಳು ವೆರೈಟಿ ಆಫ್ ಕೇಸಸ್ ನೋಡ್ತಾ ಇರ್ತಾರೆ ಅಲ್ಲಿ. ಸೊ ಅವಳು ನಾನು ಈ ಥರ ಒಂದು ಕೇಸ್ ಮಾಡಿದ್ದೆ, ಸೊ ಈ ರೀತಿ ಆಗಿತ್ತು, ಇದು ಬೇಡ ಬೇರೆ ಒಂದು ಮಾಡೋಣ, ಅದು ಇದು ಅಡ್ವಾನ್ಸ್ ಟೆಕ್ನಿಕ್ ಇದೆ ಅಂತ ಹೇಳ್ತಾರೆ.
ಹ್ಞೂ.
ಸೊ ನಮ್ಮ ತಂಗಿಯವರ ಯಜಮಾನರಾಗಿರ್ಬೋದು, ಅವರು BGS ಅಲ್ಲಿ ಕೆಲಸ ಮಾಡ್ತಾರೆ, ಏಮ್ಸ್ ಇದು ಬೆಂಗಳೂರು ಕ್ರಾಸಲ್ಲಿ.
ಬೆಂಗಳೂರು.
ಸೊ ಅಲ್ಲಿ ಲ್ಯಾಪ್ರೋಸ್ಕೋಪಿಕ್ ಸೀನಿಯರ್ ಸರ್ಜನ್ ಇದ್ದಾರೆ ಅವರು.
ಓಕೆ.
ಸೊ ಅವರಿಗೆ ಅಲ್ಲಿ ಹಳ್ಳಿಯ ಜನರನ್ನು ಹೆಂಗೆ ಟ್ರೀಟ್ಮೆಂಟಿಗೆ ಅವರು ಪ್ರೋಟೋಕಾಲ್ಗೆ ಅವರು ರೆಸ್ಪಾಂಡ್ ಮಾಡ್ತಾರೆ, ಮತ್ತು ಅವರಿಗೆ ಏನು ಎಕ್ಸ್ಪೆಕ್ಟೇಷನ್ ಇದೆ ಜನರಿಗೆ, ಸೊ ಅದನ್ನು ನಾವು ತಿಳ್ಕೊಂಡ್ಬಿಟ್ಟು ಸೊ ಅವರಿಗೆ ಬೇಕಾಗಿರುವಂಥದ್ದು ಕಮ್ಮಿ ದರದಲ್ಲಿ ಗುಡ್ ಟ್ರೀಟ್ಮೆಂಟ್ ಹೇಗೆ ಕೊಡೋದು ಅಂತ ಹೇಳ್ಬಿಟ್ಟು ಆ ಡಿಸ್ಕಷನ್ ಒಂದು ಮಾಡ್ತೇವೆ.
ಹ್ಞೂ. ಹ್ಞೂ. ಎಸ್ ಕರೆಕ್ಟ್.
ಮತ್ತು ಅದರಲ್ಲೂ ಅವ್ರಿಗೆ ಬೆಸ್ಟ್ ಟ್ರೀಟ್ಮೆಂಟ್ ಯಾವುದು ಅಂತ ಹೇಳ್ಬಿಟ್ಟು ಅವ್ರು ತಿಳಿಸಿ ಹೇಳಲಿಕ್ಕೆ ನಾವು ಪ್ರಯತ್ನ ಪಡ್ತೇವೆ.
ಓಕೆ ಮೇಡಮ್, ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಂದಾಗ ಕೆಲವರು ತುಂಬ ಇದು ಮಾಡ್ತಾರೆ, ಅಂದರೆ ಕೆಲವು ಇದಾಗತ್ತೆ ಅಂತ ಹಲವಾರು ಗೊಂದಲಗಳು. ಆದರೆ ಕೊಪ್ಪದ ಸರ್ಕಾರಿ ಆಸ್ಪತ್ರೆ ವೈದ್ಯರಾಗಿ ಹೆಮ್ಮೆಯಲ್ಲಿ ಯಾವ ರೀತಿಯಾದ ಫೆಸಿಲಿಟಿಗಳ ಕುರಿತಾಗಿ ಮಾತಾಡಿದ್ರೆ ಯಾವ ರೀತಿಯಾಗಿದೆ?
ಒಳ್ಳೆ ಫೆಸಿಲಿಟೀಸ್ ಇದೆ ಕೊಪ್ಪ ಹಾಸ್ಪಿಟಲಲ್ಲಿ.
ಡೆಲಿವರೀಸು, ಸಿಸೇರಿಯನ್ಸು ಆ ಥರ ಎಲ್ಲ ಇದ್ದಾವೆ. ಮತ್ತು ವಾರ್ಡಲ್ಲಿ post op care, 24/7 sisters, nurses care ತುಂಬ ಚೆನ್ನಾಗಿದೆ ಕೊಪ್ಪದಲ್ಲಿ. ಒಂದೊಂದು ಟೈಮ್ ಏನಾದರೂ ಕೇರಲ್ಲಿ ಇದಾದ್ರೂ ಇಮಿಡಿಯೇಟ್ ಆಗಿ we will attend. Doctors ಆಗಿ ನಾವು ಇಮಿಡಿಯೇಟ್ ಆಗಿ ನೋಡಿ ಈ ಥರ ಮಾಡ್ಬೋದು, ಆ ಥರ ಮಾಡ್ಬೋದು ಅಂತ ಪೇಷಂಟ್ಸಿಗೆ. ಸೊ ಪೇಷಂಟ್ಸ್ ಫೀಡ್ಬ್ಯಾಕ್ ಚೆನ್ನಾಗಿದೆ ಕೊಪ್ಪ ಹಾಸ್ಪಿಟಲಲ್ಲಿ. ಬೇರೆ ಗೌರ್ಮೆಂಟ್ ಹಾಸ್ಪಿಟಲ್ ಕಂಪೇರ್ ಮಾಡಿದ್ರೆ it is much better.
ಬೇರೆ ಕಡೆ ಕಂಪೇರ್ ಮಾಡಿದ್ರೆ, ಬೇರೆ ತಾಲೂಕು ಹಾಸ್ಪಿಟಲ್ ಇದು ಬೆಟರ್.
Better.
Okay sir, ಈಗ ಪ್ರಮುಖವಾಗಿ ಒಂದು ಆಸ್ಪತ್ರೆ ಅಂತ ಬಂದಾಗ, ಈಗ ದೊಡ್ಡ ದೊಡ್ಡ ಖಾಸಗಿ ಆಸ್ಪತ್ರೆಗಳಿಗೆ ಹೋದಾಗ ಅಲ್ಲಿ ಹೆಚ್ಚಿನ ಹಣವನ್ನು ತಗೊಳ್ತಾರೆ ಅನ್ನೋ, ಮತ್ತು ಹಾಗೆ ಕೆಲವೊಂದು ಕಡೆ ಇನ್ಸೂರೆನ್ಸ್ಗಳದ್ದು ಕೂಡ ಸಮಸ್ಯೆ ಆಗುತ್ತೆ. ಹಾಗೆ ನಿಮ್ಮ ಒಂದು ಪ್ರಶಮನಿ ಆಸ್ಪತ್ರೆಯಲ್ಲಿ, ಸಾರಿ, ನಿಮ್ಮ ಒಂದು ಹರ್ಷಲಕ್ಷ್ಮಿ ಆಸ್ಪತ್ರೆಯಲ್ಲಿ ಇರುವಂತಹ ಪ್ರಮುಖವಾದ ಒಂದು ಇನ್ಸೂರೆನ್ಸ್ ಸೌಲಭ್ಯಗಳು, ಅಂದರೆ ಹೆಲ್ತ್ ಇನ್ಸೂರೆನ್ಸ್ ಕುರಿತಾಗಿ ಹೇಳಿದರೆ ಯಾವುದೆಲ್ಲ ಬೇಕಾಗುತ್ತೆ?
ಸೊ ಯಾರು ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿದ್ದಾರೆ, ಜನರಲಿ ಮಕ್ಕಳು ಯಾರು ಬೆಂಗಳೂರಲ್ಲಿ ಓದ್ತಾ ಇರ್ತಾರಲ್ಲ, ಅವರಿಗೆ ಕಾರ್ಪೊರೇಟ್ ಇನ್ಶೂರೆನ್ಸ್ ಕಂಪನಿಗಳಿಂದಲೇ ಬರುತ್ತೆ. ಸೊ ಅದನ್ನು ನಾವು ತಿಳ್ಕೊಂಡ್ಬಿಟ್ಟು, ಸೊ ಲೋಕಲಲ್ಲಿ ಯಾವುದು ಇಂಪಾರ್ಟೆಂಟ್ ಇದೆ ಅಂತ, ಲೈಕ್ ಸ್ಟಾರ್ ಹೆಲ್ತ್ ಇರ್ಬೋದು, ಆದಿತ್ಯ ಬಿರ್ಲಾ ಇರ್ಬೋದು, ICICI Lombard ಇರ್ಬೋದು, ಯೂನಿವರ್ಸಲ್ ಸೋಪು, ಟಾಟಾ AIG, digit insurance ಮತ್ತು ಓರಿಯೆಂಟಲ್ ಇನ್ಶೂರೆನ್ಸ್, ಯೂನಿವರ್ಸಲ್ ಇನ್ಶೂರೆನ್ಸ್, ಇವೆಲ್ಲ ಒಂದು ಲೋಕಲಲ್ಲಿ ಇರುವಂಥ ಇನ್ಶೂರೆನ್ಸ್.
ಜೊತೆಗೆ ಈ ಗೌರ್ಮೆಂಟ್ ಇನ್ಸೂರೆನ್ಸ್ ಆಗಿರ್ಬೋದು, ಸರ್ಕಾರದಿಂದ ಇರ್ಬೋದು.
ಸರ್ಕಾರದಿಂದ ನಾವು BPL card ಯಾರು ಹೋಲ್ಡರ್ ಇರ್ತಾರಲ್ಲ, ಅಂಥವ್ರಿಗೆ ನಾವು ನಮ್ಮ ಸರ್ಜನ್ ಚಾರ್ಜ್, ವಾರ್ಡ್ ಚಾರ್ಜ್ ಅಥವಾ ಮೆಡಿಸಿನ್ ಚಾರ್ಜ್ ತುಂಬ ರಿಯಾಯಿತಿ ಕೊಡ್ತೀವಿ. ಜನರಲಿ ನಾವು ಸರ್ವಿಸ್ ಚಾರ್ಜ್ 50% ಡಿಸ್ಕೌಂಟ್ ಮಾಡಿ ಕೊಡ್ತೇವೆ. ಮತ್ತು ಯಶಸ್ವಿನಿ ವಿಮೆಯನ್ನು ನಾವು ತಗೊಂಡಿದ್ದೇವೆ. ಸೊ ಎಲ್ಲ ಆ ಯಶಸ್ವಿನಿ ಕಾರ್ಡ್ ಇರೋರಿಗೆ ಆಲ್ಮೋಸ್ಟ್ ಎಲ್ಲ 99.9% ನಾವು ಫ್ರೀ ಮಾಡಿ ಕೊಡ್ತೇವೆ, ಅದರ್ then consumables. ಆಯ್ತಾ? ಕನ್ಸ್ಯೂಮಬಲ್ಸ್ ಅಂತ ಹೇಳಿದ್ರೆ ಒಂದು ಚಿಕ್ಕ ಪುಟ್ಟ ಇದು ಬ್ಯಾಗ್ ಇರ್ಬೋದು, ಅಥವಾ ಕೆಲವು ಮೆಡಿಸಿನ್ಸ್ ಯಾವ ಅದು ಇದರಲ್ಲಿ ಇನ್ಕ್ಲೂಡ್ ಆಗಿರಲ್ಲ, ಅಥವಾ ಎಮರ್ಜೆನ್ಸಿ ಮೆಡಿಕೇಶನ್ಸ್ಗಳಿರ್ಬೋದು. ಅದೊಂದು ಅದೆಲ್ಲ ಏನು ಡಸಂಟ್ ಮ್ಯಾಟರ್. ಸೊ ಯಾಕೆ ಅಂತ ಹೇಳಿದ್ರೆ ಅವರಿಗೆ ಅಷ್ಟು ಖರ್ಚು ಬರೋದಿಲ್ಲ. ಅದ್ರ ಜೊತೆಗೆ ನಾವು ಸಂಪೂರ್ಣ ಸುರಕ್ಷೆ ಇರ್ಬೋದು, ಅದು ಆ ಕಾರ್ಡ್ ಯಾರು ಹೋಲ್ಡರ್ ಇರ್ತಾರಲ್ಲ, ಅವರಿಗೆ ನಾವು ಸಂಪೂರ್ಣವಾಗಿ ಉಚಿತವಾಗಿ ನಾವು ಟ್ರೀಟ್ಮೆಂಟ್ ಮಾಡಿಕೊಡ್ತೀವಿ.
ಮೇಡಮ್, ಈಗ ನೀವೀಗ ಕೊಪ್ಪದಲ್ಲಿ ಹಲವಾರು ಡೆಲಿವರಿಗಳನ್ನ ಮಾಡಿಸಿದ್ರಿ. ಒಂದು ರಫ್ ಆಗಿ ಹೇಳೋದಾದ್ರೆ, ನೀವು ಬಂದಾಗ 1-1.5 ವರ್ಷ ಅವಧಿಯಲ್ಲಿ ಎಷ್ಟು ಡೆಲಿವರಿನ ಮಾಡಿಸಿರ್ಬೋದು ಕೊಪ್ಪ ಸರ್ಕಾರಿ ಆಸ್ಪತ್ರೆ?
ಒಂದು 100-150 ಡೆಲಿವರಿ ಆಗಿದೆ already.
Okay, 100, 150 plus.
150 plus deliveries ಆಗಿದೆ. ಸೊ ಕೆರಿಯರ್ ಅಲ್ಲೇನೆ more than 500, 600 deliveries ಆಗಿದೆ. ನಾವು ಇಂಟರ್ನ್ಶಿಪ್ ಇಂದ ವಾಣಿ ವಿಲಾಸಲ್ಲಿ ಇಂಟರ್ನ್ಶಿಪ್ ಮಾಡಿದ್ದು. ಸೊ ವಾಣಿ ವಿಲಾಸಲ್ಲಿ ಇಂಟರ್ನ್ಶಿಪ್ ಮಾಡ್ಬೇಕಾದ್ರೆ ಒಂದು 50ರಿಂದ 60 ಡೆಲಿವರಿ ಮಾಡಿದೀವಿ ಅವಾಗ. ಆಮೇಲೆ ಮತ್ತೆ ಪ್ರಸೂತಿ ಸ್ತ್ರೀರೋಗ ಹೌದು.
ಅಂದ್ರೆ ಇಂಟರ್ನ್ಶಿಪ್ ಅಲ್ಲಿ ಇದ್ದಾಗಲೂ 50ರಿಂದ 60.
ಆಮೇಲೆ ಮತ್ತೆ ಪ್ರಸೂತಿ ಸ್ತ್ರೀರೋಗ ತಜ್ಞ MS ಅಲ್ಲೂ ಅವಾಗೂ ಡೆಲಿವರೀಸು. ಸೊ ಅಲ್ಲಿ ಬಂದು ಮಿಕ್ಕಿದ ಒನ್ ಪ್ರಾಕ್ಟೀಸ್ ಸ್ಟಾರ್ಟ್ ಆಗಿದ್ದ more than 500 deliveries, including cesareans ಮಾಡಿದ್ವಿ.
ಓಕೆ ಸರ್, ಈಗ ಪ್ರಮುಖವಾಗಿ ನಿಮ್ಮ ಒಂದು ಆಸ್ಪತ್ರೆ ಈಗ ಕೇವಲ ಕೊಪ್ಪದಲ್ಲಿ ಮಾತ್ರ ಅಲ್ಲ, ಹರ್ಷಲಕ್ಷ್ಮಿ ಆಸ್ಪತ್ರೆ ಈಗ ಬಾಳೆಹೊನ್ನೂರು ಭಾಗದಲ್ಲೂ ಕೂಡ ಲಭ್ಯವಿದೆ. ಬಾಳೆಹೊನ್ನೂರು ನಿಮ್ಮ ಹರ್ಷಲಕ್ಷ್ಮಿ ಆಸ್ಪತ್ರೆ ಕುರಿತಾಗಿ ಅಲ್ಲಿ ಯಾವೆಲ್ಲ ಫೆಸಿಲಿಟಿ ಮತ್ತು ಹೇಗಿದೆ, ಯಾವ ಒಂದು ಪ್ಲೇಸ್ ಯಾವುದು ಬಾಳೆಹೊನ್ನೂರಲ್ಲಿ?
ಬಾಳೆಹೊನ್ನೂರಲ್ಲಿ ಮೈನ್ ರೋಡ್, ಕೊಪ್ಪ ರೋಡಲ್ಲೇ, ಮೈನ್ ರೋಡಲ್ಲೇ ಲೆಫ್ಟ್ ಸೈಡಿಗೆ ಸಿಗ್ತದೆ ಅದು. ಸೊ ಅದೊಂದು ಸಣ್ಣ ಬ್ರಾಂಚ್ ಒಂದು ಓಪನ್ ಮಾಡಿದೆ ಒಂದು ಫಾರ್, ಯಾಕಂದ್ರೆ ಅಲ್ಲಿ ನುರಿತ ತಜ್ಞರು ಯಾರು ಇಲ್ಲ ಬಾಳೆಹೊನ್ನೂರಲ್ಲಿ ಹೇಳಬೇಕು ಅಂತ ಹೇಳಿದ್ರೆ. ಸೊ ಅದಕ್ಕೆ ನಮ್ಮದು ಡೇ ಕೇರ್ ಟೈಪ್ ಒಂದು ಸಣ್ಣದಾಗಿ ಒಂದು ಸ್ಕ್ಯಾನಿಂಗ್ ಆಗಿರ್ಬೋದು, ಎಕ್ಸ್ರೇ ಆಗಿರ್ಬೋದು, ಮತ್ತು ಕನ್ಸಲ್ಟೇಷನ್ ಆಗಿರ್ಬೋದು, ಅದೊಂದು ಸ್ಟಾರ್ಟ್ ಮಾಡಿದ್ದೇವೆ. ಸೊ ಕರೆಂಟ್ಲಿ ಸ್ಕ್ಯಾನಿಂಗ್ ಒಂದು ರನ್ನಿಂಗಲ್ಲಿದೆ. ಸೊ ಕನ್ಸಲ್ಟೇಷನ್ ನಮ್ಮ ತಂದೆಯವರು ಒಬ್ರು ಹೋಗ್ತಾ ಇದ್ದಾರೆ. ಸೊ ವಾರದಲ್ಲಿ ನಾವು 2ರಿಂದ 3 ದಿನ ನಾವಿಬ್ಬರು ಹೋಗುವ ಅಂತ ಹೇಳ್ಬಿಟ್ಟು ಒಂದು ಪ್ಲಾನ್ ಹೋಗ್ತೀವಿ.
ಪ್ಲಾನ್. ಮೇಡಮ್, ಈಗ ಪ್ರಮುಖವಾಗಿ ನೀವು ಹೇಳಿದ್ರೆ 100, 150+ ಕೊಪ್ಪಕ್ಕೆ ಬಂದ ನಂತರ ಈಗ ಡೆಲಿವರಿ ಮಾಡಿಸಿರುವಂಥದ್ದು. ಈಗ ನಿಮ್ಮ ಬಳಿ ಹಲವಾರು ಪೇಷಂಟ್ಗಳು ಬರ್ತಾರೆ ಅಥವಾ ಅತ್ಯಂತ ಕ್ಲಿಷ್ಟಕರವಾಗಿರುತ್ತೆ. ಅಂದರೆ ಈಗ ಡೆಲಿವರಿ ಮಾಡಿಸುವಂಥಷ್ಟು ಈಸಿ ಅಲ್ಲ, ನಾರ್ಮಲ್ ಆದರೆ ಓಕೆ, ಬಟ್ ಸಿಸರಿನ್ ಆದ ಟೈಮಲ್ಲಿ ಹಲವಾರು ಸವಾಲುಗಳು ಇರುತ್ತೆ. ಆ ಅತ್ಯಂತ ಕ್ಲಿಷ್ಟಕರವಾದ ಒಂದು ಸಂಗತಿ ಹೇಳ್ತಾರೆ ಯಾವ್ದಾರು ಇದ್ರೆ?
ಆ ಥರ ಅಂದರೆ ಒಂದು ಪೇಷಂಟ್ ಬ್ಲೀಡಿಂಗ್ ಆಗಿರೋ ಪೇಷಂಟು. ಸೊ ಬ್ಲೀಡಿಂಗ್ ಇದ್ದಾಗ ಇಲ್ಲಿ ಬ್ಲಡ್ ಬ್ಯಾಂಕ್ ಫೆಸಿಲಿಟೀಸ್ ಇಲ್ಲ. ಸೊ ಅಂದ್ರೂ ನಾವು ಇಮಿಡಿಯೇಟ್ ಆಗಿ ಆಲ್ಮೋಸ್ಟ್ ಮಗುದು ಏನು ಪ್ಲೆಸೆಂಟಾ ಇರುತ್ತೆ ಅದು ಆಲ್ಮೋಸ್ಟ್ ಸೆಪ್ರೇಟ್ ಆಗಿತ್ತು. ಅದನ್ನು ನಾವು ಇಮಿಡಿಯೇಟ್ ಆಗಿ ಬ್ಲಡ್ ಲಕ್ಕಿಲಿ ಅವೈಲೇಬಲ್ ಇತ್ತು ನಮ್ಮ ಹಾಸ್ಪಿಟಲ್, ಕೊಪ್ಪ ಗೌರ್ಮೆಂಟ್ ಹಾಸ್ಪಿಟಲಲ್ಲೇ. ಇಮಿಡಿಯೇಟ್ ಆಗಿ ಬ್ಲಡ್ ತರಿಸಿ ತಾಯಿ ಮಗು ಇಬ್ಬರು ಆರೋಗ್ಯವಾಗಿದ್ದಾರೆ ಇವಾಗ. ಇವತ್ತು ನೆನೀತಾರೆ ಈ ಥರ ಇಷ್ಟು ಒಳ್ಳೆ. ಆಲ್ಮೋಸ್ಟ್ ಮಗು ಈ ಥರ ಬ್ಲಡ್ ಸೆಪ್ರೇಟ್ ಆದಾಗ, ಪ್ಲೆಸೆಂಟಾ ಸೆಪ್ರೇಟ್ ಆದಾಗ ಮಗು ಬ್ಲಡ್ ಸಪ್ಲೈ ಕಟ್ ಆಫ್ ಆಗುತ್ತೆ. ಸೊ ಇವಾಗ ಅದನ್ನ ಇಮಿಡಿಯೇಟ್ ಆಗಿ ಸಿಸೇರಿಯನ್ ಮಾಡಿ ಉಳಿಸಿದ್ದು, that is their luck. So ಅದೊಂದು ಕಷ್ಟ ಇದಾಯಿತು. ಬಟ್ ಅದೇ ಬ್ಲಡ್ ಬ್ಯಾಂಕ್ ಫೆಸಿಲಿಟೀಸ್ ಇದ್ರೆ it will be better. ಒಂದು ಬ್ಲಡ್ ಸ್ಟೋರೇಜ್ ಇದೆ ಅಷ್ಟೇ, ಬಟ್ ಅಲಾಂಗ್ ವಿತ್ that ಒಂದು ಜನರೇಟ್ ಮಾಡಿ ಬ್ಲಡ್ ಡೊನೇಷನ್ ಇಮಿಡಿಯೇಟ್ ಆಗಿ ಪ್ಯೂರಿಫೈ ಮಾಡಿ ಪೇಷಂಟ್ಸಿಗೆ ಕೊಡೋಂಥ ಫೆಸಿಲಿಟೀಸ್ ಬೇಕಾಗುತ್ತೆ.
ಚಿರಾಗ್ ಸರ್, ಈಗ ನಿಮ್ಮದು ಇನ್ನೂ ಕೂಡ ಸವಾಲು ಇರುತ್ತೆ, ಯಾಕಂದರೆ ಮೂಳೆ ಮತ್ತು ಏನು ಇದರಲ್ಲಿ ರಿಪ್ಲೇಸ್ಮೆಂಟ್ ಇರೋದ್ರಲ್ಲಿ ಹಲವಾರು ಸವಾಲುಗಳನ್ನ ನಿಮ್ಮ ಒಂದು ವೃತ್ತಿಯಲ್ಲಿ ನೀವು ಎದುರಿಸ್ತಾ ಬರ್ತೀರಾ. ಈಗ ನಿಮ್ಮ ಒಂದು ಕಳೆದ ಒಂದು 4-5 ವರ್ಷಗಳ ಒಂದು ವೈದ್ಯ ವೃತ್ತಿಯಲ್ಲಿ ಅತ್ಯಂತ ಕಠಿಣವಾದ ಒಂದು ಸಂದರ್ಭ ಅಂದರೆ ಯಾವುದು?
ಅತ್ಯಂತ ಕಠಿಣ ಅಂತ ಹೇಳಿದ್ರೆ ಒಬ್ಬ ತೀರ್ಥಹಳ್ಳಿ ಒಬ್ಬ ಹುಡುಗ, ಅವನಿಗೆ ಏನು RTA, ಯಾರೋ ಒಬ್ಬರು RTA ಮಾಡಿ ಹೋಗಿದ್ದಾರೆ, ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಮಾಡಿ ಹೋಗಿದ್ದಾರೆ. ಅವನಿಗೆ ಮಲ್ಟಿಪಲ್ ಫ್ರ್ಯಾಕ್ಚರ್ ಇತ್ತು. We have to tackle, ಅಂದ್ರೆ ಯಾವ್ದು ಫಸ್ಟ್ ಮಾಡಬೇಕು ಅಂತ. ಅವನಿಗೆ ಸೊಂಟ ಮುರಿದಿತ್ತು, ಎರಡೂ ಕಾಲು ಜಜ್ಜಿ ಹೋಗಿದ್ವು, ಭುಜ ಫ್ರ್ಯಾಕ್ಚರ್ ಇತ್ತು, ಎಲ್ಬೋ ಫ್ರ್ಯಾಕ್ಚರ್ ಇತ್ತು. ಸೊ ಎಲ್ಲ ಒಟ್ಟಿಗೆ ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ಅದಕ್ಕೆ ನಾವು ಫಸ್ಟ್ ಯಾವ್ದು ಎಮರ್ಜೆನ್ಸಿ ಯಾವ್ದು, ಸೊಂಟ ಒಂದು, ಅವ್ನು ನಡಿಲಿಕ್ಕಾದ್ರೆ ಕೈನ ಆಮೇಲೆ ರೆಡಿ ಮಾಡ್ಬೋದು. ಸೊ ಅದಕ್ಕೆ ಫಸ್ಟ್ ಏನು ಮಾಡಿದೆ, ಸೊಂಟದ್ದು ಮತ್ತೆ ಕಾಲಿನ ಆಪರೇಷನ್ ಫಸ್ಟ್ ಮಾಡಿ ಅದನ್ನ ಒಂದು 4 ದಿನ ಬಿಟ್ಟು ಅದಾದ್ಮೇಲೆ ಮತ್ತೆ ಕೈ ಮತ್ತು ಭುಜವನ್ನು ಟ್ರೀಟ್ಮೆಂಟ್ ಮಾಡಿ, ಫ್ರ್ಯಾಕ್ಚರ್ನೆಲ್ಲ ಫಿಕ್ಸ್ ಮಾಡಿ, ಅವನು 3 ತಿಂಗಳಾದಮೇಲೆ ಅವನ ಕಾಲಲ್ಲಿ ಅವನೇ ನಡ್ಕೊಂಬಂದ್ಬಿಟ್ಟು ಕೈಯೆಲ್ಲ ಎತ್ತಿ, ನೋಡಿ ಸರ್, ಈಗ ಚೆನ್ನಾಗಿದ್ದೀನಿ, ಆರಾಮಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದಾಗ ನಮಗೂ ತುಂಬ ಖುಷಿ ಆಗ್ತಿತ್ತು. ಸೊ because ಅಷ್ಟು ಫ್ರ್ಯಾಕ್ಚರ್ ಇರೋರು ಪ್ರೋಗ್ನೋಸಿಸ್ ತುಂಬ ಪೋರ್ ಅಂತಲೇ ಹೇಳ್ತೀವಿ. ಬಟ್ ಆ ಸಕ್ಸಸ್ ನಾನು ನೋಡಿದಾಗ ನನಗೆ ತುಂಬ ಖುಷಿ ಆಯಿತು.
ಓಕೆ ವರ್ಷ ಮೇಡಮ್, ಈಗ ನಿಮ್ಮ ಸರ್ಕಾರಿ ಆಸ್ಪತ್ರೆ ನಾವು ಯಾಕಂದರೆ ಹೆಚ್ಚಿನದಾಗಿ ಬಡವರಾಗಿರ್ಬೋದು, ಕೂಲಿಕಾರರು ಜಾಸ್ತಿಯಾಗಿ ಬರೋದು ನಾವು ಗಮನಿಸ್ತಾ ಇದ್ದೀವಿ. ಹಾಗೆ ನಿಮ್ಮ ಒಂದು ಸಂದರ್ಭದಲ್ಲಿ ಏನು 1.5-2 ಇಯರ್ಸ್ ಈ ಒಂದು ವೃತ್ತಿ ಸಂದರ್ಭದಲ್ಲಿ ಈಗ ಪೇಷಂಟ್ ಒಪಿನಿಯನ್ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಅಂದರೆ ನೀವು ಅವರಿಗೆ ಇನ್ನೊಂದು ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟಾಗ ಅವ್ರು ಕೂಡ ಪಾಸಿಟಿವ್ ಒಪಿನಿಯನ್ ಬಂದಾಗ ನಿಮ್ಗೆ ಇನ್ನಷ್ಟು ಕೆಲಸಗಳು ಮಾಡೋಕ್ಕೆ ಹೆಚ್ಚು ಹೆಲ್ಪ್ಫುಲ್ ಆಗುತ್ತೆ ಮತ್ತು ಎನರ್ಜಿಯು ಕೂಡ ಇದಾಗುತ್ತೆ. ಹಾಗೆ ನಿಮ್ಮ ಒಂದು ಈ ವೃತ್ತಿ, ಈ ಒಂದು ಜಾಬ್ ಏನು ಒಬ್ಬ ಸರ್ಕಾರಿ ಆಸ್ಪತ್ರೆಯ ಡಾಕ್ಟರ್ ಸಂದರ್ಭದಲ್ಲಿ ಯಾವ್ದಾದ್ರು ಒಂದು ಘಟನೆ, ಅಂದರೆ ಒಬ್ಬರು ಪೇಷಂಟ್ ಬಂದು ಗುಣಮುಖರಾದ ನಂತರ, ಡೆಲಿವರಿ ಆದ ನಂತರ ಬಂದು ಹೇಳಿದಂಥ ಒಂದು ಬೆಸ್ಟ್ ಒಪಿನಿಯನ್ ಯಾವ್ದಾದ್ರು ಮೆಲುಕು ಹಾಕೋದಾದ್ರೆ?
ಒಂದು ಪೇಷಂಟ್ ಸಿಸೇರಿಯನ್ ಆಗಿ ಇನ್ಫೆಕ್ಷನ್ ಆಗಿತ್ತು. ಮನೆಗೆ ಹೋಗಿ ಆದ್ಮೇಲೆ ಅವ್ರಿಗೆ ಇನ್ಫೆಕ್ಷನ್ ಆಗಿತ್ತು. ಆಮೇಲೆ ಅವ್ರು ಮತ್ತೆ ಬಂದು ಮತ್ತೆ ಅವ್ರನ್ನೆಲ್ಲ ಟ್ರೀಟ್ ಮಾಡಿ, ಆಂಟಿಬಯೋಟಿಕ್ಸ್ ಅದು ಸ್ಕ್ಯಾನಿಂಗ್ ಎಲ್ಲ ಮಾಡಿ. ಇಲ್ಲಾಂದ್ರೆ ಒಂದೊಂದ್ಸತಿ ಯೂಶಲಿ ಬರೋದಿಲ್ಲ ವಾಪಸ್ಸು. ನಾರ್ಮಲ್ ಆಗಿರ್ತೀವಿ, ಏನೋ ಒಂದು ಏನೋ ಸ್ಟಮಕ್ ಪೇನ್ ಇರುತ್ತೆ ಅಂತ ಅನ್ಕೊಂತಾರೆ. ಬಟ್ ಅವ್ರು ಮತ್ತೆ ಬಂದು ಮತ್ತೆ ರೀ ಲುಕ್ ನೋಡ್ಬಿಟ್ಟು ಅವ್ರನ್ನ ಗುಣಮುಖರಾಗಿ ಹೋದಾಗ ಅವ್ರು ಇವತ್ತಿಗೂ ನೆನೀತಾರೆ. ಒಬ್ಳೆ ಮಗಳಿದೆ ಇದ್ದಿದ್ದವರಿಗೆ. ಸೊ ಇವಾಗ ಇವತ್ತಿಗೂ ಅವರು ತಾಯಿ ಬಂದ್ಬಿಟ್ಟು ಹೇಳ್ತಾರೆ, ನಿಮ್ಮಿಂದ ನಮ್ಮ ಮಗಳು ಇವತ್ತು ಜೀವಂತವಾಗಿದ್ದಾಳೆ, ಖುಷಿಯಾಗಿದ್ದಾಳೆ. ಈಗ ಒಂದು ತಾಯಿ ಜೀವ ಅನ್ನೋದು ಅವ್ರಿಗೆ ಆಲ್ರೆಡಿ ಒಂದು ಮಗು ಇತ್ತು. ಸೊ ಇನ್ನೊಂದು ಮಗು ಈಗ ಆದಾಗ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಆಗಿತ್ತು. ಸೊ ಇವಾಗ ಅವರು ಚೆನ್ನಾಗಿದ್ದಾರೆ. ಪ್ರತಿ ಸತಿ ಹಾಸ್ಪಿಟಲ್ಗೆ ಬಂದಾಗ ಮಾತಾಡ್ಬಿಟ್ಟು ಖುಷಿ ಪಟ್ಕೊಂಡು ಹೋಗ್ತಾರೆ.
ಸರ್, ಅದರ ಜೊತೆಯಲ್ಲಿ ಈಗ ಪ್ರಶಮನಿ ಆಸ್ಪತ್ರೆ ಹಲವಾರು ಸೌಲಭ್ಯಗಳಿರುವಂಥದ್ದು. ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಆಸ್ಪತ್ರೆಯಲ್ಲಿ ಯಾವೆಲ್ಲ ಹೊಸ ರೀತಿಯಲ್ಲಿ ಪೇಷಂಟ್ಗಳಿಗೆ ಯಾವ ರೀತಿಯಾದ ಟ್ರೀಟ್ಮೆಂಟ್ಗಳಾಗಿರ್ಬೋದು, ಹೊಸ ಹೊಸ ಸೌಲಭ್ಯಗಳು ಏನು ತರಬೇಕು ಅನ್ಕೊಂಡಿದ್ದೀರಾ?
ICU facility ಒಂದು ಓಪನ್ ಮಾಡ್ತೇವೆ. ಯಾಕಂದ್ರೆ ಹತ್ತಿರದಲ್ಲಿ ಎಲ್ಲೂ ಆ ಮೇಜರ್ ICU ಆಗಲಿ, ICU attendants ಆಗಲಿ, ಮತ್ತೆ ICU ನೋಡ್ಕೊಳ್ಳುವಂಥ ಸಿಸ್ಟರ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಸುತ್ತಮುತ್ತ ಎಲ್ಲೂ ಇಲ್ಲ. ನಾವೇನೇ ಸೀರಿಯಸ್ ಕೇಸ್ ಇದ್ರೂ ಅವ್ರ ಮಣಿಪಾಲ್ ಹೋಗಿ ಅಲ್ಲಿ ಇಲ್ಲಿ ಅಂತ ಕಳಿಸ್ತಾ ಇರ್ತೀವಿ. ಸೊ ಅದೊಂದು ನಾನು ಓಪನ್ ಮಾಡಬೇಕು ಅಂತೇನೆ. ಮತ್ತೆ ಡೆಲಿವರಿ ಆದ ತಕ್ಷಣ ಒಂದು ಚಿಕ್ಕ ಮಗುಗೆ ಬೇಕಾದ CPAP ಆಗಿರ್ಬೋದು, ಈಗ ಸದ್ಯದಲ್ಲಿ ಎಲ್ಲೂ ಇಲ್ಲ ಹತ್ತಿರದಲ್ಲಿ. ಸೊ ಅದೊಂದು ಸಣ್ಣದಾಗಿ ಓಪನ್ ಮಾಡುವಂತಿತ್ತೆ. ಅದ್ರ ಜೊತೆಗೆ ಲ್ಯಾಪ್ರೋಸ್ಕೋಪಿ ಇನ್ಸ್ಟ್ರೂಮೆಂಟ್ ಆಗಲೇ ಆರ್ಡರ್ ಆಗಿದೆ, ಬರ್ತಾ ಇದೆ. ಸೊ ಅದರಿಂದ ನಮಗೆ ಇನ್ನೂ advanced techniques for a lesser ಪ್ರೈಸ್ಗೆ ನಾವು ಜನಕ್ಕೆ ಕೊಡೋದಕ್ಕೆ.
ಓಕೆ ಮೇಡಮ್, ಇತ್ತೀಚೆಗೆ ನಾವಿರೋರು ಕೇಳಲ್ಪಟ್ಟು ಏನು ಒಂದು ಮಗು 4 ಕೆಜಿ ತೂಕ ಇದ್ದಂಥ ಮಗು ಡೆಲಿವರಿ ಮಾಡಿಸಿದ ಒಂದು ಘಟನೆ ಕೂಡ, ಆ ಒಂದು ಘಟನೆ ಕುರಿತಾಗಿ ಏನು ಹೇಳ್ತೀರಾ?
ಸೊ ಅವರು ನಾರ್ಮಲ್ ಡೆಲಿವರಿ ಬೇಡ, ನಮಗೆ ಸಿಸೇರಿಯನ್ನೇ, ನಾವು ತಡ್ಕೊಳೋದಕ್ಕಾಗೋದಿಲ್ಲ ಅಂತ ಅವರು ನಾರ್ಮಲ್ ಡೆಲಿವರಿನೇ ಬೇಡ ಅಂತ ಇದ್ರು. ನಮ್ಮ ಹರ್ಷಲಕ್ಷ್ಮಿ ಹಾಸ್ಪಿಟಲ್ ಅಲ್ಲಿ ನಡೆದಿದ್ದು. ನಾವು ವೇಟ್ ಮಾಡೋಣ, ನೋಡೋಣ, ಜಾಗ ಚೆನ್ನಾಗಿ ಓಪನ್ ಆಗ್ತಾ ಇದೆ, ಒಂದು ಎನ್ಕರೇಜ್ಮೆಂಟ್ ಕೊಟ್ಟು ಪೇರೆಂಟ್ಸಿಗೆಲ್ಲ ಮಾತಾಡಿ, ಡಿಸ್ಕಸ್ ಮಾಡಿ, ಅವ್ರದ್ದು ಪೇಷಂಟ್ನ ತಾಯಿ ತಂದೆ ಹತ್ರ ಡಿಸ್ಕಸ್ ಮಾಡಿ, ವೇಟ್ ಮಾಡೋಣ ಅಂತ ನೋಡಿ ಹೇಳಿದ ತಕ್ಷಣನೇ ಆ ಒಂದು 6 ಅವರ್ಸಲ್ಲಿ ಡೆಲಿವರಿ ಆಯಿತು. 4 ಕೆಜಿ ಇತ್ತು ಮಗು. ಬಟ್ ಚೆನ್ನಾಗಿದೆ, ಆರೋಗ್ಯವಾಗಿದೆ ಇವಾಗ.
ಈಗ ಆರಾಮಾಗಿದೆ.
ಸೊ ಅವ್ರು ಇವಾಗ ಬಂದು ಹೇಳ್ತಾರೆ, ಸುಮ್ಮನೆ ಸಿಸೇರಿಯನ್ ಆಗ್ತಾ ಇತ್ತು, ಸಿಸೇರಿಯನ್ ಆಗಿದ್ದು ಒಂದೊಂದು ಕಷ್ಟಗಳಿರುತ್ತೆ.
ಎಸ್, ನಾನೀಗ ಸಿಸೇರಿಯನ್ ಮತ್ತೆ ನಾರ್ಮಲ್ ಡೆಲಿವರಿ ಬಗ್ಗೆ ಮಾತಾಡೋದಾದ್ರೆ, ಒಂದು ಮಹಿಳೆಯ ಆರೋಗ್ಯ ದೃಷ್ಟಿಯಿಂದ ಗಮನ ಹರಿಸಿದ್ರೆ ಯಾವುದು better?
Better always normal delivery is better.
Normal, yes, okay, correct, okay, correct,
ಯಾಕಂದ್ರೆ ಅದು natural ಆಗಿರೋಂಥ ಪ್ರೊಸೆಸ್. ದೇವರು ಒಂದು ನ್ಯಾಚುರಲ್ ಆಗಿ ಡೆಲಿವರಿ, ಮುಂಚೆ ಯಾರೂ ಡೆಲಿವರಿ ಮಾಡೋರು ಡಾಕ್ಟರ್ಸೇ ಇರ್ತಿರ್ಲಿಲ್ಲ.
okay,
ಅದು ನ್ಯಾಚುರಲ್ ಆಗಿ ಮಿಡ್ವೈಫ್ಸ್ ಡೆಲಿವರಿ ಮಾಡ್ತಾ ಇದ್ರು. ಅದೊಂದು ನ್ಯಾಚುರಲ್ ಪ್ರೊಸೆಸ್. ಸಿಸೇರಿಯನ್ ಏನಂತಂದ್ರೆ ಒಂದೊಂದು ಸತಿ ಮಗು ಉಳಿಸ್ಲಿಕ್ಕಾಗ್ಲಿ ಅಥವಾ ತಾಯಿ ಪುಷ್ ಮಾಡ್ತಾ ಇರೋದು ಆಗ್ದಲೇ ಇರೋ ಸಿಚುವೇಶನ್ ಅಲ್ಲಿ ಅಥವಾ ಏನೋ ಒಂದು ಸಿಚುವೇಶನ್ಗೆ ಸಿಸೇರಿಯನ್ ಅನ್ನೋದು ಒಳ್ಳೆ ಡೆವಲಪ್ಮೆಂಟ್ ಬಂದಿರೋದು. But not everybody has to undergo cesarean.
yes, correct,
ಈಗ ಜಸ್ಟ್ ಪೇನ್ ಆಗುತ್ತೆ ಅಂತ ಅನ್ಕೊಂಡು ಸಿಸೇರಿಯನ್ ಮಾಡಿಸ್ಕೋಬಾರ್ದು. Because ಅದರಲ್ಲೇ ಅದಾದ ಒಂದು ಕಾಂಪ್ಲಿಕೇಶನ್ಸ್ ಇರುತ್ತೆ.
correct,
ಟಿಶ್ಯೂಸ್ ಕಟ್ ಮಾಡಬೇಕು, ಮತ್ತೆ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ, ರಿಕವರಿ ಪೀರಿಯಡ್ ಜಾಸ್ತಿ ಇರುತ್ತೆ. 2 ಮಂತ್ಸ್ ಅಷ್ಟು ಪೇಯ್ನ್, ಕೆಲವರಿಗೆ ಬ್ಲೀಡಿಂಗ್ ಹೋಗೋದು, ಪೇಯ್ನ್ ಆಗೋದು, ಅದೆಲ್ಲ ತೊಂದರೆ ಇರುತ್ತೆ. ನಾರ್ಮಲ್ ಡೆಲಿವರಿಯಲ್ಲಿ ನಾವು 2 ಡೇಸಿಗೆ ಡಿಸ್ಚಾರ್ಜ್ ಮಾಡ್ತೀವಿ. ಸೊ ಅವ್ರು ಒನ್ ವೀಕಲ್ಲೇ ಎದ್ದು ಎಲ್ಲ ಆಕ್ಟಿವಿಟೀಸ್ ಮಾಡ್ಕೊತಾ ಇರ್ತಾರೆ. ಬಟ್ ಸಿಸೇರಿಯನ್ ಪೇಯ್ನ್ ತುಂಬ ಪೇಯ್ನ್ ಇರುತ್ತೆ. ಅದರ್ ದ್ಯಾನ್ ಡೆಲಿವರಿ ಪೇಯ್ನ್, ಅದು ಸಿಸೇರಿಯನ್ ಪೇನು ಜಾಸ್ತಿ ಇತ್ತು ಅಂದಾಗ it is more difficult ತಾಯಿಗೆ. ಮಗು ಎತ್ಕೊಳೋದಕ್ಕೂ ಪೇಯ್ನ್ ಆಗ್ತಾ ಇರುತ್ತೆ ಅವರಿಗೆ.
correct.
So always opt for normal delivery other than any other indications.
ಇಬ್ಬರಿಗೂ ಈ ಒಂದು ಪ್ರಶ್ನೆ. ಇಬ್ಬರು ಕೂಡ ವೈದ್ಯ ದಂಪತಿಗಳಾಗಿರೋದ್ರಿಂದ ನಿಮ್ಮ ಒಂದು ವೃತ್ತಿ ಆಗಿರ್ಬೋದು, ನಿಮ್ಮ ಒಂದು ಮುಂದಿನ ಕಲಿಕೆ ವಿಚಾರವಾಗಿ, ಕಲಿಕೆ ಒಂದು ಈ ಒಂದು ಸಬ್ಜೆಕ್ಟ್ ವಿಚಾರವಾಗಿ ಎಷ್ಟು ಹೆಲ್ಪ್ಫುಲ್ ಆಗಿದೆ ನಿಮಗೆ? ಇಬ್ಬರು ಕೂಡ ವೈದ್ಯರಾಗಿರುವ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗಿ ಹೆಲ್ಪ್ ಆಗುತ್ತೆ ನಿಮ್ಮ ಒಂದು ಕಲಿಕೆ?
ಓಕೆ, ಸೊ ಇಬ್ಬರು ವೈದ್ಯರಾಗಿರೋದ್ರಿಂದ ಸೊ ನಮ್ಮದು ಟೈಮ್ನ ನಾವು ಡಿವೈಡ್ ಮಾಡಿಬಿಟ್ಟು, ಲೈಕ್ ಮಗು ಬರುತ್ತೆ, ಸಣ್ಣ ಮಗು ಇರುತ್ತಲ್ಲ, ಸೊ ನನ್ನ ಟೈಮ್ ಇರ್ಬೇಕಾದ್ರೆ ನಾನು ಹೋಗಿ ನೋಡ್ಕೊಳೋದು, ಅವ್ರ ಟೈಮ್ ಇರ್ಬೇಕಾದ್ರೆ ಅವ್ರು ನೋಡ್ಕೊಳೋದು, ಮತ್ತು ನಮ್ಮದು ಟೈಮಿಂಗ್ಸು ನಾವು ಮ್ಯಾಚ್ ಮಾಡ್ಕೊಬೋದು.
ಓಕೆ ಓಕೆ ಓಕೆ
ಸೊ ಜನರಲಿ ಏನಾಗುತ್ತೆ ಅಂತಂದ್ರೆ, ಇಬ್ಬರು ಡಾಕ್ಟರ್ ಇದ್ದಾಗ ಅವ್ರಿಗೆ ಗೊತ್ತಿರುತ್ತೆ, ಓಕೆ ಡಾಕ್ಟರ್ ಇಲ್ಲಿ ಕೆಲಸಕ್ಕೆ ಹೋಗಿದ್ದಾರೆ, ಅವರು ಹಾಫ್ ಆನ್ ಅವರ್ ಅಂತ ಹೇಳಿ ಹೋಗಿರ್ತೀವಿ, ಬಟ್ 2 ಗಂಟೆ 3 ಗಂಟೆ ಆಗಿದ್ರು ಬಂದಿರಲ್ಲ. ಸೊ ಅದು ಅವ್ರು ಅರ್ಥ ಮಾಡ್ಕೊತಾರೆ, ಓ ಏನೋ ಕಾಂಪ್ಲಿಕೇಶನ್ ಇರ್ಬೋದು ಅಥವಾ ಯಾವುದೋ ಪೇಷಂಟ್ ಜಾಸ್ತಿ ಸೀರಿಯಸ್ ಇರ್ಬೋದು. ಅದು ನಾರ್ಮಲ್. ಈಗ ಡಾಕ್ಟರ್ ಏನಾದರೂ ನಾರ್ಮಲ್ ಇನ್ನೊಬ್ರು ಯಾರಾದರೂ ಇಂಜಿನಿಯರ್ಗೆ ಯಾರಾದರೂ ಮದುವೆ ಆಗಿದ್ರೆ they won't digest it. ಅವರು ಅದು ಜೀರ್ಣ ಮಾಡ್ಕೊಳೋ ಕಷ್ಟ. ಹಾಫ್ ಆನ್ ಅವರ್ ಅಂತ ಹೇಳಿದ್ರೆ 3 ಅವರ್ ಆದ್ರೆ ಇನ್ನೂ ಬಂದಿಲ್ವಲ್ಲ ಇವ್ರು ಅಂದ್ಕೊಂಡು ಆ ಜಗಳ ಇರೋದಿಲ್ಲ ನಮ್ಮಲ್ಲಿ.
ಓಕೆ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಡಮ್, ನೀವೇನು ಹೇಳ್ತೀರಾ ಇದ್ರ ಕುರಿತಾಗಿ?
ಹೊಂದಾಣಿಕೆ ಚೆನ್ನಾಗಿದೆ, ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ.
It's definitely good because ಯಾಕಂದರೆ ನಂದೇನಾದರೂ ಕೇಸಸ್, ಈವನ್ ದೋ ಅವ್ರದ್ದು ಸೇಮ್ ಸ್ಪೆಷಲೈಸೇಷನ್ ಇಲ್ಲ ಅಂತಂದ್ರೂ, ಸೋ ಮೆನಿ ಡೌಟ್ಸ್, ಒಂದು ಡಾಕ್ಟರ್ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ನನಗೆ ಗೊತ್ತಿಲ್ಲದೆ ಅಂತ ಡೌಟ್ಸ್ ಅವ್ರ ಹತ್ರ ಕೇಳಿದಾಗ ಒಂದು ಡಿಸ್ಕಷನ್ಸ್ ಅದೆಲ್ಲ ಮಾಡ್ಬೋದು.
ಕರೆಕ್ಟ್, ಆಗಿ ಕೆಲವೊಂದು ವಿಚಾರಗಳಿದ್ದಾವೆ.
ಈಗ ನಾವು ಬೇರೆ ಯಾರಾದ್ರೂ ಡಿಸ್ಕಷನ್ ಮಾಡೋದು ಕಷ್ಟ, ಇಲ್ಲಾಂದ್ರೆ ವೇಟ್ ಮಾಡಬೇಕು, ಫ್ರೆಂಡ್ಸೇ ಆಗಿದ್ರು ವೇಟ್ ಮಾಡಬೇಕು ಅವ್ರ free. So I can always ask, because generally things other than delivery, ಏನಾದರೂ ಒಂದು ಡಿಸಾರ್ಡರ್ ಆಗಲಿ, ಒಂದು ರೇರ್ ಮಸಲ್ ಡಿಸಾರ್ಡರ್ ಆಗಲಿ, ಅವ್ರದ್ದು ಏನ ನಾಲೆಡ್ಜ್ ಇದ್ದಾಗ immediately we can convey to the patients also. We can discuss and ಓ, ಈ ಥರ ಆಗ್ಬೋದು, ಆ ಥರ ಆಗ್ಬೋದು ಅಂತ we can discuss. So that is also very helpful.
Okay, sir Chirag ಅವರೇ, ಈಗ ಪ್ರಮುಖವಾಗಿ ಒಬ್ಬರು ಡಾಕ್ಟರ್ ಆಗಿ 5 ವರ್ಷಗಳಿಂದ ವೃತ್ತಿ ಜೀವನವನ್ನು ಏನು ವೈದ್ಯರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಕೊನೆಯದಾಗಿ ನಿಮ್ಮ ಒಂದು ಪ್ರಶಮನ ಅದು ಒಂದು ಹರ್ಷಲಕ್ಷ್ಮಿ ಆಸ್ಪತ್ರೆ ಆಗಿರ್ಬೋದು, ನಿಮ್ಮ ಒಂದು ಓವರಾಲ್ ಆಗಿ ಒಂದು ವ್ಯವಸ್ಥೆ ಅಥವಾ ನೀವು ವೈದ್ಯರಾಗಿ ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ನಮ್ಮ ಆಸ್ಪತ್ರೆಯಿಂದ ನಾನು ಜನರಿಗೆ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ನಾನು ನಿಮಗೆ ನೀವು ಕಾರ್ಪೊರೇಟ್ ಹಾಸ್ಪಿಟ್ಲು ಕಾಸ್ಟ್ಲಿ ಅಂತ ಎಲ್ಲ ಯೋಚನೆ ಮಾಡೋದು ಬೇಡ. ನಿಮಗೆ ಬೇಕಾಗಿರುವಂಥ ಬೆಸ್ಟ್ ಟ್ರೀಟ್ಮೆಂಟು ಅಫೋರ್ಡೆಬಲ್ ಪ್ರೈಸಲ್ಲಿ ನಾನು ಮಾಡಿಕೊಡ್ತೇವೆ ಮತ್ತು ಅಡ್ವಾನ್ಸ್ ಟೆಕ್ನಿಕಲ್ಲಿ ನಾವು ಮಾಡಿಕೊಡ್ತೇವೆ. ಸೊ not like ನಾನು ಎಲ್ರಿಗೂ ಮಾಡಬೇಕು ಅಂತಲ್ಲ. ಈಗ ಕೆಲವು ಫ್ರ್ಯಾಕ್ಚರ್ಗಳಿಗೆ ನಾವು ಸಿಮೆಂಟ್ ಹಾಕಿದ್ರೆ ಸಾಕಾಗ್ತದೆ, ಕೆಲವುದಕ್ಕೆ ಸರ್ಜರಿ ಬೇಕಾಗ್ತದೆ. ಸೊ ಅದನ್ನ ನೋಡಿ ಡಿಸೈಡ್ ಮಾಡಿ ನಾವು ಮಾಡ್ತೇವೆ. ಎಲ್ಲದಕ್ಕೂ surgery is not the option. So ಅದರಲ್ಲೂ ನಾವು ಆದಷ್ಟು ನಾವು ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ ಎಲ್ಲ ನಾನು ಟ್ರೀಟ್ ಮಾಡಲಿಕ್ಕೆ ಟ್ರೈ ಮಾಡ್ತೇವೆ.
ಓಕೆ, ವರ್ಷ ಮೇಡಮ್, ಕೊನೆಯದಾಗಿ ಒಬ್ಬರು ವೈದ್ಯರಾಗಿ, ಅದು ಸರ್ಕಾರಿ ಆಸ್ಪತ್ರೆ ವೈದ್ಯರಾಗಿ, ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ಸೊ ಏನಂತ ಹೇಳಿದ್ರೆ, ಈಗ ಡಾಕ್ಟರ್ಸ್ ಆಗಿದ್ದೀವಿ ನಾವು. So before doctors we are human beings first. So ಯಾವುದೇ ಒಂದು ಡಾಕ್ಟರ್, ಈಗ ಪೇಷಂಟ್ಸ್ ಬರ್ತಾರೆ, ಮೇಡಮ್ ಇದು 100% ಆಗುತ್ತಾ ಇದರಲ್ಲಿ ಅಂತ. 100% ಅಂತ ನಾವು ಯಾವತ್ತೂ ಗ್ಯಾರಂಟಿ, ನಾವು ದೇವರಾಗಕ್ಕೆ ಸಾಧ್ಯ ಇಲ್ಲ. 100% ಅಂತ ಯಾರು ಗ್ಯಾರಂಟಿ ಕೊಡ್ಲಿಕ್ಕೆ ಆಗೋದಿಲ್ಲ. What we can do is we will do our level best. ನಮ್ದು ಎಷ್ಟು 100% ನಮ್ಮ ಎಫರ್ಟ್ನ ನಾವು ಹಾಕ್ತೀವಿ. ಆಮೇಲೆ that is depends on the patient, depends on the ಹೇಗೆ ಮುಂದೆ ಮುಂದುವರಿಯುತ್ತೆ ಅನ್ನೋದು ಇಂಪಾರ್ಟೆಂಟ್. ಸೊ ನಾವು ಡಾಕ್ಟರ್ಸ್ ಇದ್ದಾಗ it's important that they consider us as human beings also. So that is very important, but we will always give our level best. ಯಾವ ಡಾಕ್ಟರು ಒಂದು ಪೇಷಂಟಿಗೆ ಕೆಟ್ಟದಾಗಲಿ ಅಂತ ಯಾರು ಬಯಸೋದಿಲ್ಲ. ಅಷ್ಟು ನಾವು ಕಷ್ಟಪಟ್ಟು 9 ಇಯರ್ಸ್, 10 ಇಯರ್ಸ್ ಎಲ್ಲ ಓದಿ ಬಂದು ಸ್ಯಾಕ್ರಿಫೈಸ್ ಮಾಡಿ ಬಂದಿರ್ತೇವೆ. So it is very important that ಜನರು ಅದನ್ನ ಅರ್ಥ ಮಾಡ್ಕೋಬೇಕು. ನಾವು ಯಾವತ್ತಿದ್ರೂ ಅವ್ರಿಗೆ ಒಳ್ಳೇದಾಗಬೇಕು ಅನ್ನೋದನ್ನ ನಾವು ಬಯಸಿ ಆ ಒಂದು ಟ್ರೀಟ್ಮೆಂಟು ಅಥವಾ ಒಂದು ಸರ್ಜರಿ ಅಂತ ಮಾಡೋದು. ಸೊ ಡಾಕ್ಟರ್ಸ್ ಆಗಿ we are that is we are will be giving our maximum level best, but still somethings <laughs> ಆಗುತ್ತೆ.
ಕೆಲವು ಸಂದರ್ಭದಲ್ಲಿ ಚೆನ್ನಾಗಿ
ಆಗುತ್ತೆ. That depends upon ಒಬ್ಬೊಬ್ರು, ಒಂದೊಂದು ಕೇಸಿಗೂ ಡಿಫ್ರೆಂಟ್ ಇರುತ್ತೆ. So that's also very important. Doctors Day, ನಿನ್ನೆ ಡಾಕ್ಟರ್ಸ್ ಡೇ, <laughs> July 1st.
ನಿನ್ನೆ ಆಗಿದೆ.
So that is also very important. ಇವಾಗ ತುಂಬಾ ಡಾಕ್ಟರ್ಸ್ ಸೂಸೈಡ್ ಮಾಡ್ಕೊಳೋದಾಗ್ಲಿ ಪ್ರಾಬ್ಲಮ್ಸ್ ಆಗ್ತಾ ಇದೆ.
ತುಂಬಾ pressure ಕೂಡ.
ಡಾಕ್ಟರ್ಸಿಗೆ ಹೋಗಿ, especially in government hospital.
Government hospital ಬಹುಶಃ ಡಾಕ್ಟರ್ಗಳಿಗೆ.
ಥ್ರೆಟ್ ಇರುವಂಥದ್ದೇ ಸರ್ಕಾರಿ ಆಸ್ಪತ್ರೆ.
ಸೊ ಅದು very important that patients also realise that ಯಾವ ಸ್ಟೇಜಲ್ಲಿ ಕರ್ಕೊಂಡ್ ಬಂದಿರ್ತಾರೆ, ಏನಾಗಿರುತ್ತೆ ಅದು ನಾವು ದೇವ್ರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಒಂದು ಹೆಲ್ಪ್ ಮಾಡ್ಬೋದು, ಒಬ್ರನ್ನ ಜೀವಂತವಾಗಿ ಮಾಡ್ಬೋದು, ಬಟ್ ಒಂದೊಂದು situations will go out of hand. So ಅದನ್ನ ಜನರು ಅರ್ಥ ಮಾಡ್ಕೊಬೇಕು, ಪಬ್ಲಿಕ್ ಅರ್ಥ ಮಾಡ್ಕೊಬೇಕು. ಡಾಕ್ಟರ್ಸು ಊಟ ನೀರು ಎಲ್ಲ ಬಿಟ್ಟು ಅಷ್ಟು ಎಷ್ಟೊಂದು ಜನ 9 ಓ ಕ್ಲಾಕ್ ರಾತ್ರಿ ಆದ್ರೂ ಏನು ಊಟ ಮಾಡಿರಲ್ಲ, ಅಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತಾರೆ. So that is very important. ನಾವು ಅವ್ರು ನಮಗೆ ಲೆವೆಲ್ ಬೆಸ್ಟ್ ಕೊಟ್ಟಾಗ ನಾವು ಅವರಿಗೆ ಲೆವೆಲ್ ಬೆಸ್ಟ್ ಕೇರ್ ಕೊಡ್ಬೋದು.
ಕೊಡಕ್ ಸಾಧ್ಯ. ಓಕೆ, ಡಾಕ್ಟರ್ ಚಿರಾಗ್ ಅವರೇ, ಇದುವರೆಗೂ ಈ ಒಂದು ಸ್ಪೆಷಲ್ ಇಂಟರ್ವ್ಯೂಲ್ಲಿ ಭಾಗವಹಿಸಿ ನಿಮ್ಮ ಒಂದು MBBS ಆಗಿರ್ಬೋದು, MS ಮಾಡಿದ ವಿಚಾರ ಆಗಿರ್ಬೋದು, ನಿಮ್ಮ ಒಂದು ಸ್ಪೆಷಲೈಸೇಷನ್ ಆಗಿರ್ಬೋದು, ನಂತರ ಕೊಪ್ಪದ ನಿಮ್ಮ ಒಂದು ಹರ್ಷಲಕ್ಷ್ಮಿ ಆಸ್ಪತ್ರೆಯಲ್ಲಿ ವೈದ್ಯರಾಗಿ ನೀವು ಮಾಡ್ತಿರುವಂಥ ಸೇವೆ ಆಗಿರ್ಬೋದು, ನಿಮ್ಮ ಹರ್ಷಲಕ್ಷ್ಮಿ ಆಸ್ಪತ್ರೆಯಲ್ಲಿ ಯಾವ ರೀತಿಯಾದ ಸೌಲಭ್ಯಗಳು ಸಿಗ್ತಾ ಇದೆ, ಹಾಗೆ ಮುಂದಿನ ದಿನಗಳಲ್ಲಿ ಏನೆಲ್ಲ ಫೆಸಿಲಿಟಿ ಸಿಗುತ್ತೆ, ಹಾಗೆ ಬಾಳೆಹೊನ್ನೂರಿನಲ್ಲಿ ಈಗ ಹೊಸದಾಗಿ ಏನು ಸ್ಟಾರ್ಟ್ ಮಾಡಿರುವ ಬ್ರಾಂಚ್ ಆಗಿರ್ಬೋದು, ಒಟ್ಟಾರೆ ನಿಮ್ಮ ಹರ್ಷಲಕ್ಷ್ಮಿ ಆಸ್ಪತ್ರೆ ಹಾಗೂ ನಿಮ್ಮ ಒಂದು ವೃತ್ತಿ ಜೀವನದ ಕುರಿತಾಗಿ, ಹಾಗೆ ಆ ವರ್ಷ ಮೇಡಮ್, ನೀವೇನು ವೈದ್ಯರಾಗಿ ಏನು ಎಜುಕೇಷನ್ ಆಗಿರ್ಬೋದು, MS ಮಾಡಿದ ವಿಚಾರ, ನಿಮ್ಮ ಒಂದು ಸ್ಪೆಷಲೈಸೇಷನ್, ಕೊಪ್ಪದ ಸರ್ಕಾರಿ ಆಸ್ಪತ್ರೆಯ ವೈದ್ಯರಾಗಿ, ಅದರಲ್ಲೂ ಪ್ರಮುಖವಾಗಿ ಹೆರಿಗೆ ವಿಚಾರವಾಗಿ 150ಕ್ಕೂ ಹೆಚ್ಚು ಆ ಡೆಲಿವರಿಗಳನ್ನ ಮಾಡಿಸಿದ ವಿಚಾರ ಆಗಿರ್ಬೋದು, ಆಗ ಹಲವಾರು ವಿಚಾರಗಳ ಕುರಿತಾಗಿ ನಿಮ್ಮ ಒಂದು ವೃತ್ತಿ ಜೀವನದಲ್ಲಿದ್ದಾದ ಸವಾಲುಗಳು, ಈ ಎಲ್ಲ ವಿಚಾರಗಳ ಕುರಿತಾಗಿ ವಿಶೇಷವಾದ ಈ ಒಂದು ಸ್ಪೆಷಲ್ ಇಂಟರ್ವ್ಯೂಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ಇಬ್ಬರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪದ ಖ್ಯಾತ ವೈದ್ಯ ದಂಪತಿಗಳಾಗಿರುವ, ಯುವ ವೈದ್ಯ ದಂಪತಿಗಳಾಗಿರುವ ಡಾಕ್ಟರ್ ಚಿರಾಗ್ ಹಾಗೂ ಡಾಕ್ಟರ್ ವರ್ಷಾರಾಮ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.